ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ನೀವು ಪಾರಿವಾಳ ಸಾಕಿದ್ರಿ?
ಹ್ಞೂ ಪಾರಿವಾಳ ಸಾಕಿದ್ವಿ. ಒಂದು ಪಾರಿವಾಳ ಭಾಳ ಪ್ರೀತಿ ಇದ್ವಿ ಅದ್ರ ಮ್ಯಾಗ.
ಹಾಂ ಹಾಂ.
ಆ ಪಾರಿವಾಳ ದಿನ ಹಾರಿಸ್ತಿದ್ವಿ ಅದನ್ನು. ದಿನ ಹಾರಿ ಕಾಸು ಬಂದು ಕು ಇಳ್ತಿತ್ತು ಅದು. ಅದು ಒಂದಿನ ಹೊಳ್ಳಿ ಇಳಿಯಲಿಲ್ಲ, ಹಾರಿ ಹೋಗ್ಬಿಡ್ತು.
ಹಾರಿ ಹೋಗೇ ಬಿಡ್ತ್ರಿ ಅದು.
ಹ್ಞೂ ಎರಡು ರೂಪಾಯಿ ಪಗಾರ ಕೊಡ್ತಿದ್ರೆ ಅವನ್ನೆಲ್ಲ ರೊಕ್ಕ ಕೂಡಿಟ್ಟು ಕೂಡಿಟ್ಟು ಒಂದು ಹಾರ್ಮೋನಿಯಂ ತೊಗೊಂಡಿದ್ನೆ.
ಹಾರ್ಮೋನಿಯಂ ರೀ.
ಹ್ಞೂ ನನಗೆ ಸಂಗೀತ ಕಲಿಬೇಕಂದ್ರೆ ಆಸಕ್ತಿ ಆಸಕ್ತಿ ನಮ್ಮ ಮನ್ಯಾಗ ನಾ ಹಾಡೋದು ಮಾಡೋದು ನೋಡಿ ಇವ ನಮ್ಮಪ್ಪ ನಮ್ಮ ಅಷ್ಟು ಇದ್ದಿದ್ದಕ್ಕಿಲ್ಲ ಅವರು ನಮ್ಮಪ್ಪ ನಮ್ಮವ್ರು ಅವರು ಇವನ್ನ ಹಾಡೋದು ಬಿಡಿಸ್ಬೇಕು, ಇವನ್ನ ಹಾಡ್ಕೊಂತ ಹೆಂಗೆ ಹೋಗ್ತಾನೆ, ಇವ್ನು ನಮ್ಮ ಕೈಗೆ ಹತ್ತೋದಿಲ್ಲ ಅದು ಯಾ ಅವ್ರ ವಿಚಾರ.
ಸಪೋರ್ಟ್ ಮಾಡ್ತಿರ್ಲಿಲ್ಲ. ಹಾಂ ಹಾಂ. ಕೈ ಹತ್ತಲ್ಲ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ನಾ ಇವತ್ತ ನಿಮ್ಮನ್ನ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ಭೇಟಿ ಮಾಡ್ಸಕ್ ಬಂದೀನಿ. ಜನಪದ ಅಂತಂದ್ರೆ ನಮ್ಗೆ ನಮ್ಮ ತಲೆಗೆ ಬರೋದು ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ. ಈ ಹಾಡು ಆಗಿನ ಕಾಲದೊಳಗೆ ಎಷ್ಟು ಫೇಮಸ್ ಆಗಿತ್ತು ಅಂತಂದ್ರೆ ಎಲ್ಲಿ ನೋಡಿದ್ರು ಟ್ರ್ಯಾಕ್ಟರ್, ಟೇಪ್ ರೆಕಾರ್ಡಿಂಗ್ಸ್, ಅಂಗಡಿ ಒಳಗೆ ನೋಡಿದ್ರು ಬರೇ ಪ್ರೀತಿಯ ಪಾರಿವಾಳ ಈ ಸಾಂಗ್ ಕೇಳಕ್ಕೆ ಸಿಕ್ತಿತ್ತು. ಈ ಸಾಂಗ್ ರಿಲೀಸ್ ಆಗಿ ಅದೆಷ್ಟೋ ವರ್ಷಗಳು ಕಳೆದು ಹೋಗ್ಯಾವ. ಆದ್ರೆ ಆ ಸಾಂಗ್ನ ನಾವು ಇವತ್ತು ಕೇಳಿದ್ರು ಆ ಸಾಂಗ್ನ ಪದೇ ಪದೇ ಕೇಳ್ಬೇಕಂತ ಅನಿಸ್ತೈತಿ. ಸೊ ಜನಪದ ಲೋಕದೊಳಗೆ ಒಂದು ಎವರ್ ಗ್ರೀನ್ ಸಾಂಗ್ ಆಗಿ ಉಳ್ಕೊಂಡ್ಬಿಟ್ಟೈತಿ. ಆ ಸಾಂಗನ್ನ ಕೊಟ್ಟಿರ್ತಕ್ಕಂಥ ರಮೇಶ್ ಕುರುಬಗಟ್ಟಿ ಅವ್ರನ್ನ ನಾನು ನಿಮ್ಗೆ ಭೇಟಿ ಮಾಡ್ಸಕ್ಕೆ ಬಂದೀನಿ. ಸೊ ಬರ್ರಿ.
ನಮ್ಮ ಬಾಲ್ಯದಾಗ ಅವಾಗೆಲ್ಲ ಭಾಳ ಬಡತನ ಇತ್ತು ರೀ.
ಹಾಂ
ನಮ್ದು ಒಂದು ಸಣ್ಣ ಊರಾಗೈತೆ ರೀ ನಮ್ಮದು ಸಣ್ಣ ಮನೆ ಒಂದು.
ಹಾಂ.
ನಮ್ಮ ನಮ್ಮ ತಂದೆಯವ್ರಿಗೆ ಬಂದಿದ್ದ ಮನೆ ಅದ. ಆ ಮನೆ ಸಣ್ಣ ಭಾಳ ಇತ್ತು. ಅಲ್ಲಿ ಅಗದಿ ಬಡತನ ಇತ್ತು ರೀ. ನಮ್ಮ ನಾಲ್ಕು ಮಂದಿ ಅಣ್ಣ ತಮ್ಮರು ನಾವು.
ನಾಲ್ಕು ಜನ ರೀ.
ಹ್ಞೂ ನಾಲ್ಕು ಮಂದಿ ಅಣ್ಣ ತಮ್ಮರಾಗ ನಾ ಎರಡನೇ ನಂಬರ. ನಮ್ಮ ಅಪ್ಪಾರು ಒಬ್ಬರು ದುಡಿಯೋರು. ನಮ್ದು ಆಸ್ತಿ ಸ್ವಲ್ಪ ಆಸ್ತಿ ಐತಿ.
ಅಪ್ಪರು ಏನು ಮಾಡ್ತಿದ್ರಿ ನಿಮ್ದು?
ಅದು ಕೆಲ್ಸಕ್ಕೆ ಹೋಕ್ಕಿದ್ರಿ.
ಹಾಂ.
ಕೆಲ್ಸಕ್ಕೆ ಅದು ಹೋಕ್ಕಿದ್ರೆ ನಾವು ಹೊಲ ಕಡಿಮೆ ಇತ್ತು ರೀ.
ಅಂದ್ರೆ ಹೊಲ ಅದು ಇತ್ತೇನು? ಹಾಂ.
ಒಂದು ದೀಡ್ ಎಕರೆ ಹೊಲ ನಮ್ಮ ಅಪ್ಪಾರಿಗೆ ವಯಸ್ಸಕ್ಕೆ ಬಂದಿದ್ದೆ.
ಹ್ಞೂ ಹ್ಞೂ.
ಅದ್ರಾಗ ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು. ಬಾಲ್ಯದೊಳಗೆ ನಾವು ಶಾಲೆ ಒಳಗದು ಹಾಡ್ತಿದ್ನಿ. ಶಾಲ್ಯಾಗ ಗ್ಯಾದ್ರಿಂಗ್ ಏಳನೇತ ನಾಲ್ಕನೇತ ಹಿಂಗೆ ಇದ್ದಾಗ ಗ್ಯಾದ್ರಿಂಗ್ ಹಾಡೋದು ಡ್ಯಾನ್ಸ್ ಮಾಡೋದು ಮಾಡ್ತಿದ್ವಿ. ಹಂಗೆ
ಶಾಲೆ ಒಳಗೆ ಹೆಂಗಿದ್ರಿ? ಹುಷಾರಿದ್ರಿ ವಿದ್ಯಾಭ್ಯಾಸ?
ಶಾಲೆ ಒಳಗೆ ಹಾಂ ಶಾಲೆ ಒಳಗೆ ಹುಷಾರಿದ್ವಿ ರೀ.
ಹಾಂ ರೀ.
ಶಾಲೆ ಒಳಗೆ ಹುಷಾರಿದ್ದೀವಿ. ಮುಂದೆ ಬರ್ಬರ್ತಾ ಏನಾಗ್ಬಿಡ್ತು, ಇದ್ರ ಕಡೆ ಆಸಕ್ತಿ ಜಾಸ್ತಿ ಆತು ನಮ್ದು.
ಹೆಂಗೆ ಆಸಕ್ತಿ ಹೆಂಗಾತ್ರಿ?
ಆಸಕ್ತಿ ಹೆಂಗಾತಂದ್ರೆ ಅಲ್ಲ ಊರಾಗ ಮನೆ ಇತ್ತಲ್ಲ ನಮ್ದು, ಒಂದು ಸಣ್ಣ ಮನೆ ಇತ್ತದ.
ಹ್ಞೂ ಹ್ಞೂ ಹ್ಞೂ.
ಮಕ್ಕಳಾಗ ಹೆಚ್ಚಾನ ಹೆಚ್ಚು ಎಲ್ಲ ಶಿವಾನಂದನ ಮಠಕ್ಕೆ ಬರ್ಬೇಕು.
ಮಠಕ್ಕೆ ಬರ್ತಿದ್ರಿ ಅಂದ್ ಮಕ್ಕಳಕ್ಕೆ ಅಂದ್ರೆ ಮನೆ ಅಷ್ಟು ಚಂದ ಐತ್ರಿ ನಿಮ್ದು?
ಹಾಂ ಹಾಂ ಎಲ್ಲ ನಾವಂತಲ್ಲ, ಈಗ ದೊಡ್ಡ ಮನೆ ಇದ್ದವ್ರ ಸದಕ್ಕೆ ಅದೊಂದು ಇದದ ಇದು ಹಳ್ಳ್ಯಾಗ.
ಹ್ಞೂ, ಮೊದ್ಲು ಆಗಿನ ಕಾಲದೊಳಗೆ ರೀ.
ಹಾಂ ಈಗಾದರೂ ಶಿವಾನಂದನ ಮಠಕ್ಕೆ ಮಕ್ಕಳಾಗ ಒಂದು ಬಂದಿರ್ತಾರೆ.
ಹ್ಞೂ ಹ್ಞೂ.
ನಾವು ಹಂಗೆ ಬಂದು ಶಿವಾನಂದ ಮಠದಾಗ ಮಕ್ಕೋತಿದ್ವಿ. ಅಲ್ಲಿ ಹಿರಿಯರು ಭಜನೆ ಮಾಡ್ತಿದ್ರು ದಿನ.
ಭಜನಿ. ಹ್ಞೂ.
ಇಲ್ಲಂದರೂ ಹನ್ನೆರಡು ಒಂದು ಗಂಟೆ ಮಟ್ಟ ಭಜನೆ ಮಾಡೋರು ಅವ್ರು. ಭಜನೆ ಮಾಡೋರು ನಾವು ಅವ್ರ ಕೂಡ ಮಕ್ಕಳಾಗ ಮತ್ತು ಅವ್ರ ಸಪ್ಪಳಿಗೆಲ್ಲಿ ನಿದ್ದೆ ಹತ್ಬೇಕು.
ಹಾಂ, ನಿದ್ದೆ ಹತ್ತಂಗಿಲ್ಲ ಬಿಡ್ರಿ.
ನಿದ್ದೆ ಹತ್ತಂಗಿಲ್ಲ, ಜಗಾನೂ ಇರ್ತಿಕ್ಕಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಅದು ನಾವು ಅವ್ರು ಕೂಡ ಏ ಬರೀ ಅಂತ ಅವ್ರು ಕರಿತಿದ್ರು. ಅವ್ರು ಕೂಡ ತಾಳ ಬಾರಿಸೋದು ಹಂಗೆ ಮಾಡ್ಕೊತ ನಾವು ಅವ್ರ ಕೂಡ ಅವ್ರು ಮುಂದೆ ಹಾಡ್ತಿದ್ರು, ನಾವು ಹಿಂದೆ ಹಾಡ್ತಿದ್ವಿ. ಹಾಡ್ಕೊಂತ ಹಾಡ್ಕೊಂತ ಅವರು ನನ್ನ ಮ್ಯಾಗ ಅವ್ರದ್ದು ಗಮನ, ತುಂಬ ಚಂದ ಹಾಡ್ತೀನಿ ನೀನು ಭಾಳ, ಹಾಂ ನಿನ್ನ ಧ್ವನಿ ಚಂದ ಐತಿ, ನೀ ಚಂದ ಹಾಡ್ತಿ ಅಂತೇಳಿ ಅವ್ರು ನನ್ಗೆ ಅಟ್ರು ಪ್ರೀತಿ ಮಾಡವ್ರು.
ಹ್ಮ್ ಚಲೋ ಆಡ್ತಿದ್ರಿ. ಹ್ಮ್ ಹ್ಮ್ ಹ್ಮ್
ಪ್ರೀತಿ ಮಾಡವ್ರು. ಮುಂದೆ ಅವ್ರಿಗೆ ಓದಾಕದು ಬರ್ತಿಕ್ಕಿಲ್ಲ.
ಅವ್ರಿಗೆ ರೀ ಭಜನೆ ಹಾಡೋರಿಗೆ.
ಹ್ಞೂ ಭಜನೆ ಹಾಡೋರ್ಗೆ ಓದಾಕದು ಬರ್ತಿಕ್ಕಿಲ್ಲ.
ಹ್ಮ್
ಅವ್ರ ಪುಸ್ತಕ, ಹಾಡಿನ ಪುಸ್ತಕ ತರ್ತಿದ್ರು ಅವ್ರು. ಕಡ್ಕೋಳ ಮಡಿವಾಳೇಶ್ವರ ಹಾಡಿನ ಪುಸ್ತಕ, ಶಿಶುನಾಳ ಶರೀಫ್ ಸಾಹೇಬರು, ಪುರಂದಾಸರು ಹಾಡಿನ ಪುಸ್ತಕ ಅವನ್ನ ಓದಿ ನಾ ಹೇಳ್ತಿದ್ನಿ ಅವ್ರಿಗೆ.
ಸರಿ. ಹ್ಮ್ ಹ್ಮ್
ಓದಿ ಹೇಳ್ತಿದ್ನಿ, ಅವ್ರಿಗಿಂತ ಮತ್ತು ನನಗೆ ಭಯಪಟ್ಟಾಗ್ಬಿಡ್ತಿದ್ದವು.
ಹಾಂ ಹಾಂ ಹಾಂ
ನನಗೆ ಭಯಪಟ್ಟಾಗ್ಬಿಡ್ತಿದ್ರು, ನನ್ನ ಹಾಡಕ್ಕೆ ಹಚ್ಚಿಬಿಟ್ರು ಅವ್ರು. ನನ್ನ ಹಾಡಕ್ಕೆ ಹಚ್ಚಿದ್ರು. ನಾ ಹಾಡೋದಕ್ಕೆ ಅವ್ರಿಗೆ ಒಳ್ಳೆ ಪ್ರೀತಿ, ನಾ ನನ್ಗೆ ಸಪೋರ್ಟ್ ಮಾಡಕತ್ಬಿಟ್ರು. ಏ ನೀನು ಹಾಡು ಚಂದ ಹಾಡ್ತೀನಿ, ನೀನು ಹಾಡು ಅಂಥೇಳಿ. ಹಿಂಗೆ ಹಾಡ್ಕೊಂತ ಹಾಡ್ಕೊಂತ ಒಂದು ಟೀಮ ರೆಡಿ ಆಗಿಬಿಡ್ತು ನಮ್ದು.
ನಿಮ್ಮ ನಿಮ್ಮ ವಯಸ್ಸದವ್ರದ್ದು, ನಿಮ್ಮ ವಯಸ್ಕರ ಅಥವಾ ದೊಡ್ಡವ್ರು ದೊಡ್ಡವ್ರ ಜೊತೆ?
ಹ್ಞೂ ನಮ್ಗಿಂತ ಸ್ವಲ್ಪ ಸ್ವಲ್ಪ ದೊಡ್ಡವ್ರಿದ್ರು.
ಹ್ಮ್ ಹ್ಮ್
ಅವ್ರು ಹಿರಿಯರ ಮ್ಯಾಳ ನಮ್ಮ ವಾರಿಗೆ ಅವ್ರಿಗೆ ಒಂದು ಟೀಮ ರೆಡಿ ಆಗಿಬಿಡ್ತಿದ್ರು.
ಹ್ಮ್ ಹ್ಮ್
ಹಿರಿಯರ ಮ್ಯಾಳ ಅವ್ರು ಸ ಅವ್ರು ಬಿಟ್ರಿ ಅವ್ರು.
ಹಾಂ, ನಿಮ್ಮದು ಒಂದು ಟೀಮ್ ರೆಡಿ ಮಾಡ್ಕೊಂಬಿಟ್ರಿ ನೀವು.
ನಮ್ಗಿಂತ ನಮ್ಗೆ ನಮ್ದೇ ಒಂದು ಟೀಮ್ ಅಂತ, ನಮ್ಗಿಂತ ಎರಡು ಎರಡು ವರ್ಷಕ್ಕೆ ದೊಡ್ಡವರು, ನಮ್ಗಿಂತ ನಾಲ್ಕು ವರ್ಷಕ್ಕೆ ಸಣ್ಣವರು, ಹಿಂಗೊಂದು ಟೀಮ್ ಆತು.
ಹಾಂ ಹಾಂ ಹ್ಮ್ ಹ್ಮ್
ಆ ಟೀಮ್ ಮಾಡ್ಕೊಂಡು ಹಂಗೆ ದಿನಾ ಭಜನೆ ಮಾಡ್ತಿದ್ವಿ. ಭಜನೆ ಮಾಡ್ಕೊತ ಮಾಡ್ಕೊತ ನಾನು ಸ್ವಂತ ಹಾಡು ರಚನೆ ಮಾಡಕತ್ತೀನಿ.
ನೀವು ರಚನೆ ಮಾಡಕತ್ತೀರಿ. ಯಾವ ಇದು ವಯಸ್ಸು ಯಾವ ಎಷ್ಟು ಐತ್ರಿ ಅವಾಗ ನಿಮ್ಮದು?
ಹ್ಞೂ ನಮ್ದು ಎಸ್ ಎಸ್ ಎಲ್ ಸಿ ಇದ್ದಾಗ ರೀ ಬುಕ್ಗಳು ತಂದು ಓದಾಕತ್ತೀವಿ ನಾವು.
ಹ್ಮ್ ಹ್ಮ್
ಆಧ್ಯಾತ್ಮ ಶಾಸ್ತ್ರ, ಪುರಾಣ, ಪುರಾಣಗಳ ಬುಕ್ಕ ಹಿಂಗೆ ತಂದು ಓದೋದು, ಕುರಾಗಿಂದ ಅಭ್ಯಾಸ ಮಾಡಿ ಹಾಡು ಬರೆಯೋದು, ಹಿಂಗೆ ಮಾಡ್ಕೊತ ಹಂಗೆ ಬ ಚಾಲು ಆತು ನಮ್ದು. ಈಗ ನಾವು ಸದ್ಯ ಈ ನಾವು ಬರ್ದು ಹಾಡು ಅಷ್ಟೇ ಹಾಡ್ತೀವಿ, ಬೇರೆದವ್ರು ಹಾಡು ಹಾಡೋಂಗಿಲ್ಲ.
ಹ್ಮ್ ಹ್ಮ್ ಬೇರೆದವ್ರು ಬರ್ದು ಹಾಡಂಗಿಲ್ಲ. ಹ್ಮ್
ಅಷ್ಟು ಹಾಡು ನಾವು ರಚನೆ ಮಾಡಿದ್ವಿ.
ಒಂದು ಯಾವುದೋ ಒಂದು ಸಾಧನ ಮಾರಾಕ್ ತಂದಿದ್ರಂತಲ್ರಿ ನೀವು ಹೊರಗಿಂದ ಸಣ್ಣಾಗಿರ್ತಾಗ, ರೊಕ್ಕ ಗೋಳಿ ಮಾಡ್ರಿ.
ಆದ್ರೆ ಅದು ನಾನು ಸಣ್ಣವ ಅಂತಂದ್ರೆ ಅಗದಿ ಸಣ್ಣವ ಇದ್ದೀವಿ.
ಹ್ಮ್
ಏಳನೇ ತಾ ಸಾಲಿಗದು ಹೋಗು ಮುಂದೆ ಅದು ಯಾವಾಗ ಹಾರಿಕದು ಹೋದ್ರೆ ಎರಡು ರೂಪಾಯಿ ಪಗಾರ ಕೊಡ್ತಿದ್ರು.
ಹ್ಮ್ ಹ್ಮ್ ಎರಡು ರೂಪಾಯಿ ರೀ.
ಹ್ಞೂ ಆಲೂಗಡ್ಡೆ ಹಾಕ್ತಿದ್ರು ಅವಾಗ.
ಏನು ಕೆಲಸ ಏನ್ರಿ? ಹ್ಮ್ ಹ್ಮ್
ಆಲೂಗಡ್ಡೆ ತಿಪ್ಪಾಸ್ಕೊಂಡ್ರೆ ಒರ್ಸೋದು. ಆಲೂಗಡ್ಡೆ ಲೋಕೂರ ನರ್ಸಿಂಗ್ನವ್ರು ಅನ್ನೋ ಹಾಡು ಹಾಡೀವಿ ನಾವು, ಕೇಳಿರ್ಬೇಕು ನೀವು.
ಹ್ಮ್
ನಾಲ್ಕುನೂರು ಮಂದಿ ಕೂಡಿದ್ರು ಅವ್ರು.
ಇದು ಲೋಕೂರ್ ಮಣಿತನ್ ರೀ.
ಹಾಂ, ನಾವು ನಾವು ಹಾಡಿದ್ದು ಅದು ಹಾಡು.
ಹಾಂ, ಎಸ್, ಗೊತ್ತು ಗೊತ್ತು. ಹ್ಮ್ ಹ್ಮ್
ಆ ಅವ್ರು ಹಾರಕ್ಕೆ ಹೋಗಿದ್ವಿ ನಾವು ಸಾಲಿ ಸೂಟಿದ್ದಾಗ.
ಅವ್ರ ಮನ್ಯಾಗ ಹೋಗಿದ್ರಿ ನೀವು?
ಅವ್ರು ಅವ್ರ ಹೊಲಕ್ಕೆ ಅವ್ರ ಹೊಲಕ್ಕಿಲ್ಲೇ ಅವರು ಸೀಮೆ ನಮ್ಮ ಸೀಮೆ ಕೂಡ್ಯಾವ.
ಹಾಂ ಹ್ಮ್ ಹ್ಮ್
ಭಾಳ ಅಂದ್ರೆ ಒಂದು ದೀಡ್ ಕಿಲೋಮೀಟ್ರ ನಮ್ಮ ಊರು ಮಂದಿಯೆಲ್ಲ ಜಾಸ್ತಿ ಹೊರಗೆ ಹೋಕ್ಕಿತ್ತು ಅವ್ರದ್ದು.
ಹ್ಮ್
ನಾವು ಅವ್ರ ಕೂಡ ಹೋಕ್ಕಿದ್ವಿ ಸಾಲಿ ಸೂಟಿ ಇದ್ದಾಗ. ಹಿಂಗೆ ಐತ್ವಾರ ದಿನ ಹಿಂಗೆ ಒಟ್ಟು ಖಾಲಿ ಇರಂಗಿಲ್ಲ. ಸೂಟಿ ಇದ್ರೆ ಹುಡ್ಕೊಂಡು ಕೇಳ ಕೇಳ್ಕೊಂಡು ಹೊರಗೆ ಹೋಕ್ಕಿದ್ವಿ.
ಕೆ ಒಟ್ಟು ಕೆಲಸ ಮಾಡಿದ್ರಿ. ಹ್ಮ್
ಎರಡು ರೂಪಾಯಿ ಪಗಾರ ಕೊಡ್ತಿದ್ರು. ಅವನ್ನೆಲ್ಲ ರೊಕ್ಕ ಕೂಡಿಟ್ಟು ಕೂಡಿಟ್ಟು ಒಂದು ಹಾರ್ಮೋನಿಯಂ ತೊಗೊಂಡಿದ್ನೆ.
ಹಾರ್ಮೋನಿಯಂ ರೀ.
ಹ್ಞೂ ನನಗೆ ಸಂಗೀತ ಕಲಿಬೇಕಂದ್ರೆ ಆಸಕ್ತಿ ಆಸಕ್ತಿ ನಮ್ಮ ಮನ್ಯಾಗ ನಾ ಹಾಡೋದು ಮಾಡೋದು ನೋಡಿ ಇವ ನಮ್ಮಪ್ಪ ನಮ್ಮ ಅಷ್ಟು ಇದ್ದಿದ್ದಕ್ಕಿಲ್ಲ ಅವರು, ನಮ್ಮಪ್ಪ ನಮ್ಮವ್ರ ಅವರು ಇವನ್ನ ಹಾಡೋದು ಬಿಡಿಸ್ಬೇಕು, ಇವನ್ನ ಹಾಡ್ಕೊಂತ ಹಂಗೆ ಹೋಗ್ತಾನೆ, ಇವ್ ನಮ್ಮ ಕೈಗೆ ಹತ್ತೋದಿಲ್ಲ ಅಂತ ಯಾ ಅವ್ರ ವಿಚಾರ.
ಹ್ಮ್ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಹಾಂ ಹಾಂ ಕೈ ಹತ್ತದಲ್ಲ ಅಂತ. ಹ್ಮ್ ಹ್ಮ್
ಮತ್ತು ಮಂದಿ ಏನನ್ನವ್ರು, ಏನು ನಿಮ್ಮ ಹುಡುಗ ಹೆಂಗೆ ಹಾಡ್ಕೊಂತ ಹೊಕ್ಕ ತಗೋದು ಹೊಕ್ಕ ಬಿಡ.
ಓಡಾಡ್ತಾನ ಮಾಡ್ಕೊಂತ ಅಡ್ಡಾಡ್ತಾನ ಅಂತೇಳಿ.
ಹ್ಮ್.
ಅವಾಗ ಏನು ಮಾಡಿಬಿಟ್ರೆ, ಹಾರ್ಮೋನಿಯಂ ತೊಗೊಂಬಂದು ನಮ್ಮ ಮನೆಯವ್ರು ತುಳುಗಲಿ ಕಲಿಬೇಕಂತೇಳಿ ಅದನ್ನ ಒಬ್ರು ಮನ್ಯಾಗ ಇಟ್ಟಿದ್ನೆ.
ಎಲ್ಲಿಂದ ತಂದಿದ್ರಿ ಅದನ್ನ ಹಾರ್ಮೋನಿಯಮ್?
ಅದ್ರ ಲೋಕುರ ತಂದಿದ್ದೀವಿ ರೀ.
ಹ್ಮ್ ಹ್ಮ್
ಲೋಕುರಾಗ ಮುನ್ನೂರು ರೂಪಾಯಿ ಕೊಟ್ಟು ತೊಗೊಂಬಂದು ನಮ್ಮ ಗೆಳೆಯನ ಮನ್ಯಾಗ ಇಟ್ಟಿದ್ನೆ.
ಹ್ಮ್ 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 ಅಷ್ಟು ಹುಚ್ಚರಿ ನಿಮಗೆ ಭಜನಿ ಪದ?
ಅವು ಹಿಟ್ಟ ಗದಿಗೆ ಹಾಂ, ಅದನ್ನು ಗೊತ್ತಿಲ್ಲ, ನಮ್ಮ ಮನ್ಯಾಗ ಗೊತ್ತಿಲ್ದಂಗೆ ಆ ಗದಿಗೆ ಪಂಚಾಕ್ಷರಿ ಗವಾಯಿಗಳ ಮಠಕ್ಕೆ ಸಂಗೀತ ಕಲಿಯಾಕೆ ಹೋಗ್ಬೇಕಂತ ನನಗೆ ಅಲ್ಲಿ ಒಬ್ರು ಹ್ಞೂ ಅಲ್ಲಿ ಒಬ್ರಿಗೆ ಹೇಳಿ ಇಟ್ಟಿದ್ನಿ.
ಹಾಂ. ಹ್ಮ್. ಹಾಂ ಹಾಂ ಹೋಗ್ಬೇಕು ಅನ್ಕೊಂಡಿದ್ರಿ. ಹ್ಮ್. ಹಾಂ.
ಅವ್ರು ನಮ್ಮ ಊರನ್ನವ್ರೊಬ್ರು ಸ್ವಾಮಿಗಳಿದ್ರು, ಅವ್ರು ಗದಗಿನ ಮಠಕ್ಕೆ ಅದು ಹೋಗಿದ್ರು ಅವ್ರು. ಅವ್ರಿಗೆ ಹಿಂಗೆ ಅಲ್ಲಿ ನನ್ನ ಪಂಚಾಕ್ಷರಿ ಗವಾಯಿಗಳ ಮಠಕ್ಕೆ ಸೇರಿಸ್ಬೇಕು ಮತ್ತು ನಾನು ಸಂಗೀತ ಕಲಿಬೇಕು ಅನ್ನೋ ಹುಚ್ಚೈತಿ ಅಂತೇಳಿ ಹಾರ್ಮೋನಿಯಂ ತೊಗೊಂಬಂದು ಅವ್ರ ಮನ್ಯಾಗ ಇಟ್ಟಿದ್ನೆ. ಆತು, ನಾ ಅಲ್ಲಿ ಹೋಗಿ ನಿನಗೆ ಸೇರಿಸ್ತೇನೆ ಅಂದಿದ್ರು ಅವ್ರು. ಅವ ನಮ್ಮ ಗೆಳೆಯನವ್ವ ಅಚಾನಕ್ ಅದು ಅದು ನಮ್ಮ ಬಾಗಲ್ದ ಅಲ್ಲಿ ಊರಾಗಿನ ಮನೆ ಬಾಗಲ್ದಾಗ ದಾಟಿ ಗುಡಿಗೆ ಹೋಗೋ ಮುಂದೆ ನಿಮ್ಮ ಹುಡುಗ ನಮ್ಮ ಮನ್ಯಾಗ ಒಂದು ಪಿ ಎಮ್ ಟಿಗೆ ತಂದು ಇಟ್ಟೈತಿವ ಅಂತೇಳಿ ಹೇಳಿಬಿಟ್ಟಿದ್ರು ಆಕೆ.
ಬಾಯ್ ತಪ್ಪ ಹೇಳ್ಬಿಟ್ರಿ ಅವ್ರು.
ಹಾಂ, ಏ ನಿಮ್ಮ ಹುಡುಗ ಒಂದು ಪಿ ಎಮ್ ಟಿ ತಂದು ಬಿಟ್ಟಿದ್ರು ಅಂತೇಳಿ.
ಹಾಂ
ಅವಾಗ ಏನಾಗ್ಬಿಡ್ತಿ, ನಮ್ಮ ಮನ್ಯಾಗ ಪಿ ಎಮ್ ಟಿಗೆ ಯಾವಾಗ ಸಂಬಂಧಿತಿ ಅಲ್ಲಿ ಅಂತೇಳಿ ಒಂದು ದೊಡ್ಡ ರಾದ್ಧಾಂತ ಮಾಡಿಬಿಟ್ರು ಅದನ್ನು.
ಹಾಂ.
ರಾದ್ಧಾಂತ ಮಾಡಿ ಆ ಪೆಟ್ಟಿಗೆನೂ ಯಾರೋ ತೊಗೊಂಡು ಹೋಗ್ಬಿಟ್ರು ಅದನ್ನು.
ಹ್ಮ್ ಅದನ್ನ ಬೇರೆದಾರು ತೊಗೊಂಡು ಹೋಗ್ಬಿಟ್ರಿ.
ಹ್ಞೂ, ತೊಗೊಂಡು ಹೋಗ್ಬಿಟ್ರು. ಅದೇನು ಸ್ವಾಮಿಗಳಿದ್ರು ಅಂದ್ರೆಲ್ಲ, ಏ ಅವ್ರನ್ನ ತೊಗೊಂಡೋಕ್ಯಂತ ತಗೋ ಅಂತೇಳಿ ಅವ್ರ ಮಠಕ್ಕೆ ತೊಗೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್
ಆ ಪೆಟ್ಟಿಗೆನೂ ಹೋತಿ. ನಾನು ಕಲಿಯಾಕೆ ಹೋಗೇ ಬಿಡಲಿಲ್ಲ, ಕಲಿಯಾಕೆ ಹೋಗಿರ್ಲಿಲ್ಲ. ಅದ್ರ ಮೇಲೆ ಅದು ನಮ್ಗೆ ಎಲ್ಲಿ ಹೊರಗೆ ಹೋಗಕ್ಕೆ ಅವಾಗ ಧಾರವಾಡದಾಗ ನಾ ಏಳನೇ ತ ಮುಗಿದ ಕೂಡಲೇ ರೀ, ಧಾರವಾಡದಾಗ ಪ ಅವರ ಬಸವರಾಜ ರಾಜ್ಗುರು ಅವ್ರ ಮನೆಗೆ ಎಲ್ಲ ಹೋದ್ನ್ಯಾ, ಸಂಗೀತ ಕಲಿಸ್ಬೇಕು ಕಲಿಬೇಕಂತೇಳಿ, ನನಗೆ ಕಲಿಸ್ರಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರು ಅವಾಗ ವಯಸ್ಸಾಗಿದ್ದು ಅವ್ರಿಗೆ.
ಹ್ಮ್
ಅವ್ರು ಇಲ್ಲಪ್ಪ ನನಗೆ ವಯಸ್ಸಾಗ್ಯಾವು ಯಾರು ನೋಡಂತ ಅವ್ರು ಅಂದರು. ಎಲ್ಲಿ ಅಡ್ಡಾಡ್ರು ನನಗೆ ಅದು ಗುರುಗಳ ಸಿಗಲಿಲ್ಲ.
ಗುರು ಒಬ್ರು ಸಿಗ್ಲಿಲ್ಲ ರೀ ನಿಮ್ಗೆ? ಹಾಂ.
ಮುಂದೆ ಏನು ಮಾಡಿದ್ವಿ ನಾವು ಮತ್ತು ಬಿಡ ಇದು ಆಸಕ್ತಿ ಒಂದು ಹೆಚ್ಚಾಗಿಬಿಟ್ಟಿತ್ತಲ್ಲ ರೀ. ದಿನ ಅಲ್ಲಿ ದಿನ ಹಾಡೋದನ್ನ ದಿನ ಮ ಶಿವಾನಂದ ಮಠದಾಗ ದಿನ ರಾತ್ರಿ ಒಂದು ಗಂಟೆ ಮಟ್ಟ ಭಜನೆ ಮಾಡ್ತಿದ್ದೀವಿ.
ಆಸಕ್ತಿ. ಹಾಂ ಹಾಂ ಹಾಂ. ಹೌದಾ?
ಫುಲ್ ಪ್ರಾಕ್ಟೀಸ ಫುಲ್ ಪ್ರಾಕ್ಟೀಸ ಹಾಡೋದು ಹಂಗೆ ನಡೀತಿ. ಹೊರಗಡೆ ಹೋಗಿ ಕಲಿಯೋಕ್ಕಾಗಲಿಲ್ಲ, ಇದು ಜಾಸ್ತಿ ಬೆಳೆದು ಬಿಟ್ಟಿವಿ. ಇದ್ರಾಗನ ಎಲ್ಲ ಕಡೆ ಹಂಗೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದು, ಇಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದು, ಹಂಗೆ ಎಲ್ಲ ಕಡೆ ಹೆಸರಾಗೈತಿ. ಏ ಚಲೋ ಹಾಡ್ತಾನೆ ಕುರುಬಗಟ್ಟ್ಯಾಗ ರಮೇಶ, ಚಲೋ ಹಾಡ್ತಾನೆ ಚಲೋ ಹಾಡ್ತಾನೆ ಅನ್ಕೊಂತ ಇಲ್ಲಿ ಬಂದು ಹತ್ತೀವಿ ನೋಡ್ರಿ.
ಜನಪದ ಲೋಕಕ್ಕೆ ಹೆಂಗೆ ಬಂದ್ರಿ ನೀವು ಭಜನೆ ಪದದಿಂದ?
ಭಜನೆ ಪದದಿಂದ ಜಾನಪದ ಲೋಕಕ್ಕೆ ಅಂದ್ರೆ ಅವಾಗ ಭಜನಾಗ ಕ್ಯಾಸೆಟ್ ಮಾಡಿದ್ವಿ ನಾವು ರೀ.
ಹ್ಮ್.
ಅಶ್ವಿನಿ ರಿಕಾರ್ಡಿಂಗ್ ಕಂಪ್ನಿಗೆ ಹೋಗಿ ಫಸ್ಟ್ ನೀ ಎಲ್ಲಿಂದ ಬಂದು ಅಂತ ಒಂದು ಜಾನಪದ ಭಜನೆ ಮಾಡಿದ್ವಿ.
ಭಜನಾ ಪದ ರೀ. ಹ್ಮ್ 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 ಚೊಕ್ಕಲ ನೀವು ಬರ್ದ್ರಿ.
ತತ್ವ ಭಜನಾ ಪದ ಅವೆಲ್ಲ ನಾವು ಬರ್ದ ಹಾಡ, ನಾವು ಬರ್ದದ ಹಾಡ ಎಲ್ಲ. ನೀ ಎಲ್ಲಿಂದ ಬಂದಿ ಅಂತ ಫಸ್ಟ್ ಕ್ಯಾಸೆಟ್ ಮಾಡಿದ್ವಿ, ಸೂಪರ್ ಹಿಟ್ಟಾಗಿ ಹೋದ್ರಿ ಅದು.
ಹಾಂ.
ಭಾರಿ ಕ್ಯಾಸೆಟ್ ಆಗ್ತದೆ. ಅದ್ರೊಳಗೆ ಹಂಗೆ ನಾವು ಅವ ಭಜನಾ ಕ್ಯಾಸೆಟ್ ಮಾಡಾಕತ್ತೀವಿ, ಭಜನಾ ಕ್ಯಾಸೆಟ್ ಮಾಡಾಕತ್ತೀವಿ. ಜಾನಪದ ಮಾಡ್ಬೇಕು ಅನ್ನೋದು ಒಂದು ಆಸಕ್ತಿ ಬಂತು. ಬಂದ ಕೂಡಲೇ ಅಂದ್ರೆ ಗೆಳತಿ ಮತ್ತೆ ಯಾವಾಗ ಬರ್ತೀ ಅಂತ ಒಂದು ಜಾನಪದ ಕ್ಯಾಸೆಟ್ ಮಾಡಿದ್ವಿ ನಾವು.
ಜಾನಪದ.
ಹ್ಞೂ, ನಮ್ಮದು ಎಲ್ಲ ಸ್ವಂತ ಟ್ಯೂನ್ ಗ್ಯೂನ್ ಎಲ್ಲ ನಮ್ಮದು ಸ್ವಂತ ಸ್ವಂತ ಎಲ್ಲ ಟ್ಯೂನ್ ಗ್ಯೂನ್ ಹಾಕಿ ಒಂದು ಎಂಟು ಸಾಂಗ್ ರೀ ಅದ್ರಾಗ, ಒಂದು ಕ್ಯಾಸೆಟ್ನಾಗ ಎಂಟು ಸಾಂಗ್ ಮಾಡಿ ಅದು ಮಾಡಿದ್ವಿ.
ಹ್ಮ್
ಅದು ಸೂಪರ್ ಹಿಟ್ ಆಯ್ತು.
ಹ್ಮ್.
ಅದ್ರ ಬಳಿಕ ಹಂಗೆ ಮತ್ತೆ ಇನ್ನೊಂದು ಮಾಡ್ಬೇಕಂತೇಳಿ ಪ್ರೀತಿ ಪಾರಿವಾಳ ಮಾಡಿದ್ವಿ. ಅದು
ಪ್ರೀತಿಯ ಪಾರಿವಾಳ ಹೆಂಗೆ ಹುಟ್ಕೊಂತ್ರಿ ಅದು? ಲಿರಿಕ್ಸ್ ಅದು ಹೆಂಗೆ ಏನು ಬರೀಬೇಕಾರೆ?
ಅದೇನು ಹಂಗೆ ಒಂದು ಈಗ ಅದು ಹೆಂಗೆ ಈಗ ಗೆಳೆಯನ ಮುಂದೆ ಏನಿದ್ದದ್ದು ಹೇಳ್ತಾನೆ ಗೆಳೆಯ, ತಂದೆ ತಾಯಿ ಮುಂದೆ ಹೇಳಂಗಿಲ್ಲ, ಮತ್ತು ಯಾರ ಮುಂದೆ ಹೇಳೋಲ್ಲ. ಹೇಳ್ದಂಥ ವಿಷಯ ಸದಕ್ಕೆ ಗೆಳೆಯನ ಮುಂದೆ ಹೇಳ್ತಾನೆ. ಅದಕ್ಕೆ ನಾನೇನು ಮಾಡೀನಿ, ಒಂದು ಗೆಳೆಯನ ಮುಂದೆ ಒಂದು ಲವ್ ಫೀಲಿಂಗ್ ಹೇಳುವಂಥದ್ದು ಒಂದು ಸಾಂಗ್ ಮಡಿ ಮಾಡ್ಬೇಕಂತ ಕಲ್ಪನೆ ಮಾಡ್ಕೊಂಡೆ. ಹಂಗೆ ನಮ್ಮದು ಅವಾಗ ಪಾರಿವಾಳನೂ ಸಾಕಿದ್ವಿ ನಾವು.
ನೀವು ಪರವಾಸ ಹಾಕಿದ್ರಿ?
ಹ್ಞೂ ಪಾರಿವಾಳನ ಸಾಕಿದ್ವಿ. ಒಂದು ಪಾರಿವಾಳ ಭಾಳ ಪ್ರೀತಿ ಇದ್ವಿ ಅದ್ರ ಮ್ಯಾಗ.
ಹಾಂ ಹಾಂ
ಆ ಪಾರಿವಾಳ ದಿನ ಹಾರಿಸ್ತಿದ್ವಿ ಅದನ್ನು. ದಿನ ಹಾರಿ ಕಾಸು ಬಂದು ಕು ಇಳ್ತಿತ್ತು ಅದು. ಅದು ಒಂದಿನ ಹೊಳ್ಳಿ ಇಳಿಯಲಿಲ್ಲ, ಹಾರಿ ಹೋಗ್ಬಿಡ್ತು.
ಹಾರಿ ಹೋಗೇ ಬಿಡ್ತೀರಿ ಅದು.
ಹ್ಞೂ ಹಾರಿ ಹೋಗ್ಬಿಡ್ತಿ. ಅದ್ರ ಇದನ್ನ ಇಟ್ಕೊಂಡು ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ ಅಂಥೇಳಿ ಅದನ್ನು ಬರ್ದು ಮುಂದೆ ಅದನ್ನು ಒಂದು ಲವ್ ಫೀಲಿಂಗ್ ಸಾಂಗ್ ಮಾಡ್ಬೇಕು ಇದನ್ನು ಅಂಥೇಳಿ ಮಾಡಿದ್ವಿ.
ಪಾರಿವಾಳ ಹಾರಿ ಹೋತು ಗೆಳೆಯ. ಹ್ಮ್.
ಅದು ಹಾಂ ಭಾಳ ಸೂಪರ್ ಹಿಟ್ ಆಗಿ ಹೋತ್ರಿ.
ಪೂರಾ ಫೀಲ್ ಮಾಡ್ಕೊಂಡು ಬರ್ದಿರಿ ನೀವು ಅದನ್ನ. ಹಾಂ ರೀ.
ಹ್ಞೂ ಇವತ್ತಿಗೂ ಒಂದು ನಾಲ್ಕು ಫಿಲ್ಮ್ನ್ಯಾಗ ತೊಗೊಂಡಾರ ಅದನ್ನು.
ಎಸ್ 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 ಯಾವ ಫಿಲ್ಮ್ ತೊಗೊಂಡ್ರಿ?
ಅದು ಅಧ್ಯಕ್ಷ ಪಿಕ್ಚರ್ ಐತೆ, ಅದ್ರಾಗ ತೊಗೊಂಡಾರ.
ಹಾಂ ಹಾಂ
ಮುಂದೆ ಜಾನ್ ಜಾನಿ ಜನಾರ್ದನ್ ಅಂಥೇಳಿ ಅದ್ರೊಳಗೆ ಸ್ವಲ್ಪ ಚೇಂಜ್ ಮಾಡ್ಯಾರ ಅವ್ರು.
ಜಾನ್ ಜಾನ್ ಜನಾರ್ದನ್.
ಬೇರೆದವ್ರ ಕಡೆಯಿಂದ ಹಾಡಿಸಿ ಲಿರಿಕ್ಸ್ ಇದೈತಿ, ಅದು ಟ್ಯೂನ್ ಒಂದು ಸ್ವಲ್ಪ ಬದಲಿ ಮಾಡಿ ಇದು ಮಾಡ್ಯಾರ. ಮುಂದೆ ನೈಂಟಿ ಅಂತೇಳಿ ಸಾಧು ಕೋಕಿಲ ಅವ್ರದ್ದೊಂದು ಫಿಲ್ಮ್ ಬಂತು ನೋಡಿರಿ, ಆ ಫಿಲ್ಮ್ನಾಗೂ ನಾವು ಹಾಡಿದ್ದು ತೊಗೊಂಡಾರ.
ಈಗ ಹೋದ್ರಿ.
ಮತ್ತು ದೊಡ್ಡ ಮನೆ ಹುಡುಗ ಅಂತೇಳಿ ಪುನೀತ್ ರಾಜ್ಕುಮಾರ್ ಸಾಂಗ್ನ್ಯಾಗ ಆ ಹಾ ಪಿಕ್ಚರ್ನಾಗೂ ತೊಗೊಂಡಾರ. ಒಂದು ನಾಲ್ಕು ಫಿಲ್ಮ್ನ್ಯಾಗ ತೊಗೊಂಡ್ರೆ ಅದು ಇವತ್ತಿಗೂ ಸೂಪರ್ ಹಿಟ್ಟಾಗಿ ಹೋಗಿದೆ ರೀ.
ಸೂಪರ್ ಹಿಟ್ ಆಗೈತಿ ರೀ.
ಹಾಂ ಹಾಂ
ಜನಪದ ಲೋಕ, ಜನಪದ ಅಂತ ಅಂದ್ರೆ ಎಲ್ಲಾರ ತಲೆ ಒಳಗೆ ಮೊದಲು ಬರೋದು ಅದ ಸಾಂಗ್ ರೀ, ಹೌದಿಲ್ರಿ?
ಹಾಂ ಈಗ ನಾವು ಎಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ಕಡೆ ಹೋಗ್ತೀವಿ. ಈಗ ನಾವು ಕಾರ್ಯಕ್ರಮಕ್ಕೆ ಹೋದೀವಿ ಅಂತಂದ್ರೆ ಆ ಹಾಡು ಹಾಡಿಸೇ ಬಿಡ್ತಾರೆ.
ಹಾಂ ರೀ. ಎಸ್ ಎಸ್ ಎಸ್
ಏ ಪ್ರೀತಿ ಪಾರಿವಾಳ ಹಾಡೇ ಬಿಡ್ರಿ ಅಂಥೇಳಿ. ಅದಷ್ಟು ಇವತ್ತಿಗೂ ನಾ ಅದನ್ನು ಹಾಡಿ ಇಪ್ಪತ್ತೆಂಟು ವರ್ಷ ಆದ್ರಿ.
ಇಪ್ಪತ್ತೆಂಟು ವರ್ಷ ಆತ್ರಿ. ಯಾವ ಇಶ್ಯೂ ಒಳಗೆ ಬಂದಿತ್ರಿ ಅದು?
ಹ್ಞೂ ಇಸ್ವಿ ಅಂದ್ರೆ ನನಗೀಗ ಐವತ್ತೈದನೇ ವಯಸ್ಸು ಚಾಲು ರೀ.
ಹಾಂ ರೀ.
ಇಪ್ಪತ್ತೆಂಟು ವಯಸ್ಸು ಅಂದ್ರೆ ಯಾಕೆ ನಾನು ಇಸ್ವಿ ನೆನಪಿಲ್ಲ.
ಒಟ್ಟು ಇಪ್ಪತ್ತೆಂಟು ವರ್ಷ ಆತ್ರಿ.
ಹ್ಞೂ ಇಪ್ಪತ್ತೆಂಟು ವರ್ಷ ಆದ್ರಿ. ಆಯ್ತು.
ಈಗ ಎಲ್ಲಾರ ಕಡೆ ಆಂಡ್ರಾಯ್ಡ್ ಮೊಬೈಲ್ ಆಗ್ಯಾವ್ರಿ, ಈಸಿಲಿ ಜನರಿಗೆ ತಪ್ತಾವ್ರಿ ನಿಮ್ಮ ಸಾಂಗ್ ರೀ.
ಹ್ಞೂ
ಆವಾಗ ಯಾವ ಮಾಧ್ಯಮದಿಂದ ಜನ ನೋಡ್ತಿದ್ರಿ?
ಅವಾಗ ಕ್ಯಾಸೆಟ್ ಇದ್ದವು ರೀ, ರೀಲ್ ಕ್ಯಾಸೆಟ್.
ಕ್ಯಾಸೆಟ್ಸ್. ಹಾಂ, ಟೇಪ್ ಒಳಗೆ ಹಾಕಿ ಹಾಕಿರೋದು.
ಒಂದು ಕ್ಯಾ ಹಾಂ ಟೇಪ್ನ್ಯಾಗ ಹಾಕಿ ಕೇಳೋದು.
ಹಾಂ, ಹ್ಞೂ ಹ್ಞೂ
ಒಂದು ಕ್ಯಾ ಒಂದು ಕ್ಯಾ ಹಾಡು ಕೇಳ್ಬೇಕಂದ್ರೆ ಆ ಕ್ಯಾಸೆಟ್ ತೊಗೋಬೇಕು ರೀ ಅವ್ರು.
ಹಾಂ, ಎಸ್ ಎಸ್ ಅದನ್ನ ಹೊಳ ಮೊಳ ಕೇಳ್ಬೇಕ್ರಿ ಮತ್ತೆ.
ಅದನ್ನ ಒಂದು ಹೊಳಮಳ ಕೇಳಬೇಕು. ಅದು ಒಂದು ಹಾಡಿನ ಸಂಬಂಧ ಎಂಟು ಹಾಡಿನ ಕ್ಯಾಸೆಟ್ ತೊಗೋಬೇಕು ಅವ್ರು.
ಹಾಂ, ಎಸ್ ಎಸ್ ಎಸ್
ಅದು ಒಂದು ಹಾಡು ತೊಗೋಬೇಕಪ್ಪ ಅಂದ್ರೆ ಆ ಎಂಟು ಹಾಡಿಂದ ಇದ್ದಿದ್ದು ಅದು ಒಂದೇ ಹಾಡು ತೊಗೊಳಕ್ಕೆ ಬರೋಂಗಿಲ್ಲ, ಸಪ್ರೇಟ್ ಬರ್ತಿಕ್ಕಿಲ್ಲ.
ಅದು ಸೆಪ್ರೇಟ್ ಬರ್ತಿರ್ಲಿಲ್ಲ ರೀ ಒಂದು ಒಂದು ಹಾಡಿನ. ಹಾಂ ಹಾಂ
ಅದು ಎಂಟು ಹಾಡಿನ ಒಂದು ಕ್ಯಾಸೆಟ್ ತೊಗೋಬೇಕು.
ಹ್ಞೂ ಹ್ಞೂ
ಅವಾಗ ಪ್ರತಿ ಮನ್ಯಾಗೂ ಟೇಪ್ ರೆಕಾರ್ಡ್, ಪ್ರತಿ ಮನ್ಯಾಗೂ ಟೇಪ್ ರೆಕಾರ್ಡ್.
ಹ್ಞೂ ಎಸ್ ಎಸ್
ಹೊತ್ತು ಮುನುಗಿ ಸಾಯಂಕಾಲ ಐದು ಗಂಟೆ ಮೇಲೆ ಪ್ರತಿ ಮನ್ಯಾಗೂ ಟೇಪ್ ಹಚ್ಚೋದನ್ನ.
ಹಾಂ ರೀ, ಒಂದು ಹಾಡು ಕೇಳಿದ್ರಿ ಹೊಳ ಮೊಳ.
ಹಂಗೆ ಇವತ್ತು ದಾಟಿ ಈಗ ಹಂಗೆ ಎಲ್ಲರ ಮನ್ಯಾಗ ಟೇಪ್ ರೆಕಾರ್ಡ್ ಹಚ್ಚ ಇರುವ ನಾವು.
ಹ್ಞೂ ಹ್ಞೂ
ಆ ಟೈಮ್ದಾಗ ಟೇಪ್ ರೆಕಾರ್ಡ್ ಮ ಮೊದಲು ಅದನ್ನು ನಾವು ಏನು ಮಾಡಿದ್ವಿ, ಮರೆಯದ ನೆನಪು ಅಂತ ಕ್ಯಾಸೆಟ್ ಹೆಸರಿಟ್ಟಿದ್ವಿ.
ಕ್ಯಾಸೆಟ್ ಹೆಸರು. ಹ್ಞೂ
ಮರೆಯದ ನೆನಪು ಅಂತ ಇಟ್ಟು ಬಿಟ್ಟಿದ್ವಿ. ನಾಲ್ಕು ವರ್ಷ ಆದರೂ ಅಷ್ಟು ಇದಾಗಿರ್ಕಿಲ್ಲ ರೀ ಅದು. ನಾಲ್ಕು ವರ್ಷದ ಮೇಲೆ ಅದು ಹಿಟ್ ಆಗಿಬಿಡ್ತು ಅದು. ಅವಾಗ ಏನು ಮಾಡಿಬಿಟ್ರು ಅವ್ರು ಅಶ್ವಿನಿ ಕಂಪ್ನಿಯವರು, ಪ್ರೀತಿಯ ಪಾರಿವಾಳ ಅಂತ ಕ್ಯಾಸೆಟ್ಗೆ ಹೆಸರಿಟ್ಟು ಮತ್ತೆ ಬಿಟ್ರು ಅವರು.
ಆ ಕ್ಯಾಸೆಟ್ ಅದರ ಹೆಸರು ಇಟ್ಬಿಟ್ರಿ. ಹ್ಞೂ ಪ್ರೀತಿಯ ಪಾರಿವಾಳ.
ಮತ್ತೆ ಬಿಟ್ಟು ಅದು ಮತ್ತೆ ಬಂದು ವಿಡಿಯೋ ಅದು ಮಾಡಿದ್ರು, ಮಾಡ್ಕೊಂಡು ಹೋದ್ರೆ ಅವ್ರು.
ಹ್ಞೂ
ಅದು ಭಾಳ ಚಲೋ ಆತು ರೀ.
ಈಗ ಎಲ್ಲಾರ ಕಡೆ ಸ್ಟುಡಿಯೋ ಆಗ್ಬಿಟ್ಟವ್ರಿ ಸಿಕ್ ಸಿಕ್ಕಲ್ಲಿ. ಅವಾಗ ಹೆಂಗಿದ್ರಿ ಸ್ಟುಡಿಯೋದು ನಿಮ್ಗೆ?
ಅವಾಗ ಎಲ್ಲಿ ಇಲ್ರಿ.
ಹ್ಞೂ
ಅವಾಗ ಹಾಡೋದು ಅಂತಂದ್ರೆ ಬೆರಳಿನ್ಕಿ ಎಷ್ಟು ಹಾಡೋರು.
ಹಾಂ, ಭಾಳ ಕಡಿಮೆ ಇದ್ರಿ.
ಹ್ಞೂ ಅವಾಗ ಹಾಡೋರು ಯಾಕಂದ್ರೆ ಅದು ದಾರಿ ಗೊತ್ತಿದ್ದಕ್ಕಿಲ್ಲ.
ಈಗೇನು ಮಾಡಿಬಿಟ್ರು, ಇಲ್ಲಿ ಹಳ್ಳಿ ಹಳ್ಳಿಯಾಗ ಸ್ಟುಡಿಯೋ ಆಗ್ಯಾವ. ಹಾಡೋರಿಗೆ ಇವು ಬಂದ್ಬಿಟ್ಟು ಕರೋಕೆ ಕರೋಕೆ ಸಾಂಗ್ ಹಾಡೋರು ಊರಿಗೆ ಹತ್ತು ಮಂದಿ ಆಗ್ಯಾರ ಈಗ.
ಎಸ್ ಎಸ್
ಇದು ಹಾಡೋರಿಗೆ ಸರಳ ಆಗ್ಬಿಟ್ಟು ದಾರಿ. ಅವಾಗ ಹಾಡ್ಬೇಕಂತಂದ್ರೆ ಏನು ಮಾಡ್ಬೇಕು ರೀ, ಮ್ಯೂಸಿಕ್ ಹೋಗಿ ಮಾಡಿಸಿ ಹಿಂಗೆಲ್ಲ ಇತ್ತು ಅವಾಗ. ಈಗ ಏನಾಗ್ಬಿಡ್ತಿ, ಕರೋಕೆನೂ ಬಂದು ಮುಂದೆ ಇಲ್ಲಿ ಅಲ್ಲೇ ಅಲ್ಲಿ ಹಳ್ಳಿ ಹಳ್ಳಿಯಾಗ ಸ್ಟುಡಿಯೋ ಅದು ಒಂದು ಐದು ಆರುನೂರು ರೂಪಾಯಿ ಕೊಟ್ಟರೆ ಒಂದು ರೆಕಾರ್ಡ್ ಹಿಂಗೆ ಮಾಡಿ ಕೊಟ್ಟು ಬಿಡ್ತಾರೆ.
ನಿಮ್ಮ ಕಾಲ್ದಾಗ ಇಷ್ಟು ಈಸಿಲಿ ಸಿಗ್ತಿರ್ಲಿಲ್ಲ ರೀ ಅವಾಗ.
ನಾವು ಬೆಂಗ್ಳೂರಿಗೆ ಹೋಗ್ಬೇಕು ರೀ.
ಬೆಂಗ್ಳೂರು ಹೋಗಿದ್ರಿ?
ಹ್ಞೂ, ಅವಾಗೆಲ್ಲ ನಾವು ಕ್ಯಾಸೆಟ್ ಬೆಂಗ್ಳೂರಾಗ ಮಾಡೇವಿ ರೀ.
ಹಾಂ ಹಾಂ
ಅವಾಗ ಇಲ್ಲಿ ಎಲ್ಲಿ ಸ್ಟುಡಿಯೋನೇ ಇದ್ದಿಕ್ಕಿಲ್ಲ ರೀ.
ಬೆಂಗ್ಳೂರು ಹೋಗಕ್ಕಿತ್ರಿ ಇಲ್ಲಿಂದ?
ಹೌದು ಹೌದು ರೀ.
ಹ್ಞೂ ಹ್ಞೂ
ಇಲ್ಲ, ಎಲ್ಲ ಸ್ಟುಡಿಯೋ ಎಲ್ಲ ಬೆಂಗ್ಳೂರಿಗೆ ಇದ್ದವು ರೀ ಅವಾಗ.
ಹ್ಞೂ ಹ್ಞೂ
ಈಗಾದರೂ ಬೆಂಗ್ಳೂರಾಗ ಚಲೋ ಚಲೋ ಸ್ಟುಡಿಯೋ ಅಲ್ಲೇ ಅದಾವೆ ರೀ.
ಹ್ಞೂ
ಈಗ ಇಲ್ಲೆಲ್ಲ ಸಣ್ಣ ಪುಟ್ಟ ಎಲ್ಲ ಹಳ್ಳಿಗಳ್ದಾಗೂ ಸ್ಟುಡಿಯೋ ಆಗ್ಯಾವ. ಇಲ್ಲಿಗ ಶ್ರೀ ರಿಕಾರ್ಡಿಂಗ್ ಸ್ಟುಡಿಯೋ ಹೆಬ್ಬಳ್ಳಿ ಅಂತ ಪ್ರಸಿದ್ಧ ಐತ್ರಿ.
ಹ್ಞೂ ಹ್ಞೂ
ಹೆಬ್ಬಳ್ಳಿ ಒಳಗೆ ಶ್ರೀ ರಿಕಾರ್ಡಿಂಗ್ ಸ್ಟುಡಿಯೋ ಅಂತೇಳಿ ನಮ್ಮ ಬಾಗಿನಾಗ ಈಗ ಅವರು ಅದ ಫುಲ್ ರಿಕಾರ್ಡಿಂಗ್ ಅವ್ರದ್ದು ಈಗ. ಭಾಳ ಚಲೋ ರಿಕಾರ್ಡಿಂಗ್ ಮಾಡ್ತಾರೆ ಅವ್ರ. ಶ್ರೀ ಅವರ ಶ್ರೀಕಾಂತ್ ಅಂತೇಳಿ ಭಾಳ ಚಲೋ ರಿಕಾರ್ಡಿಂಗ್ ಮಾಡ್ತಾರೆ. ಈಗ ನಮ್ಮ ಬಾಗಿನಾಗೆಲ್ಲ ಅವ್ರದ್ದೇ ರೀ ಈಗ ಎಲ್ಲ. ಈಗ ನಾವು
ನಿಮ್ಮ ಕಾಲದೊಳಗೆ ಯಾರು ಫೇಮಸ್ ಇದ್ರಿ ಸಿಂಗರ್ಸ್ ನಿಮ್ಮ ಕಾಲದೊಳಗೆ?
ನಮ್ಮ ಕಾಲದೊಳಗೆ ಶಬ್ಬೀರ್ ಡಾಂಗೆ ಅವ್ರು ಅದು ಅದ್ಭುತ ಅವರು ಸಿಂಗರ.
ಹ್ಞೂ ಶಬ್ಬೀರ್ ಡಾಂಗಿ, ನರೇಂದ್ರ ಬೋಸ್ ಅವರು. ಎಸ್ ಎಸ್
ಮುಂದೆ ನರೇಂದ್ರ ಬಸಣ್ಣ ಅವರು ಅದ್ಭುತ, ನಮ್ಗಿಂತ ಒಂದು ಸ್ವಲ್ಪ ದೊಡ್ಡವರು.
ಹಾಂ
ಮುಂದೆ ಇವ್ರು ಎಚ್ ಬಿ ಪರೀಟ್ ಅಂತೇಳಿ, ಹ್ಞೂ ಅದ್ಭುತ.
ಎಚ್ ಬಿ ಪರೇಟ್ ಎಸ್ ಗೊತ್ತು. ನೀವು ದೊಡ್ಡ ದೊಡ್ಡವ್ರು ಕೂಡಿ ಹಿಂಗೆ ಕೊಲ್ಯಾಬ್ರೇಷನ್ ಅದು ಯಾವತ್ತು ಮಾಡಿದ್ರಿ? ಕೂಡಿ ಹಾಡಿದ್ರಿ ಹಿಂಗೆ ಯಾವತ್ತು?
ಕೂಡಿ ಹಾಡಿಲ್ಲ, ಕೂಡೇವಿ.
ಹಾಂ ರೀ. ಹಾಂ, ಕೂಡಿರಿ ಒಟ್ಟು.
ಹಾಂ, ಕೂಡಿ ಬೆಂಗಳೂರಾಗ ಸ್ಟು ರಿಕಾರ್ಡಿಂಗ್ ಅವ್ರು ಮಾಡಕ್ಕೆ ಬಂದಾಗ ಅದು ಕೂಡೇವಿ.
ಹಾಂ
ಒಂದೇ ವೇದಿಕೆ ಮೇಲೆ ಯಾರು ಎಲ್ಲ ಎಲ್ಲರೂ ಕೂಡಿ ಹಾಡಿಲ್ಲ.
ಹ್ಞೂ
ನರೇಂದ್ರ ಬಸಣ್ಣರು ನಾವು ಒಂದೇ ವೇದಿಕೆ ಮೇಲೆ ಒಂದು ನಾಲ್ಕೈದು ಆರು ಸಲ ಕಾರ್ಯಕ್ರಮ ಮಾಡೀವಿ. ಅವರ ಎಚ್ ಬಿ ಪರೀಟ್ ಅವರು ಅವ್ರ ಆ ಕಡೆ ಬಬಲೇಶ್ವರದಾಗ ಅದಾರ ಈಗ ಅವ್ರು.
ಎಸ್ ಎಸ್
ಬಬಲೇಶ್ವರದಾಗ ಅದಾರ. ಅವರ ತಮ್ಮ ಒಬ್ಬ ಕಲ್ಲು ಕರ್ ಪರೀಟ್ ಅಂತಿದ್ರು. ಅವ್ರ ಅಣ್ಣ ತಮ್ಮ ಇಬ್ಬರು ನಾಟಕ ಮಾಡವ್ರ.
ಎಸ್ ಕಲ್ಲು ನಾಟಕ ಮಾಡ್ತಿದ್ರಿ, ಅದ್ಭುತ ನಾಟಕ ಮಾಡ್ತಿದ್ರು ಅವ್ರು.
ಅದ್ಭುತ ದೊಡ್ಡ ಕಲಾವಿದ್ರು, ದೊಡ್ಡ ಕಲಾವಿದ್ರು ಅವರು.
ಹಾಂ
ಬೆಂಗಳೂರಾಗ ಅವ್ರು ಅಷ್ಟಾಗಿ ಭಾಳ ಸಾದಾ, ಭಾಳ ಸಾದಾ ಅವ್ರು.
ಹಾಂ
ಅದು ಎಷ್ಟು ಅಂದ್ರೆ ಸಾಕಷ್ಟು ಕಲಾವಿದರು, ಭಾಳ ಸೀದಾ ಇರ ಅವ್ರು, ಸಾದಾ ಅಂಥ ಕಲಾವಿದ್ರು. ಅವ್ರ ತಮ್ಮರೊಬ್ಬರು ತೀರ್ಕೊಂಡ್ರೆ ಈಗ ಅವ್ರು ಬಬಲೇಶ್ವರದಾಗ ಇರ್ತಾರೆ ಪರೀಟ್ ಅವ್ರು. ಅವರು ನಾವು ಫೋನ್ಯಾಗ ಅದು ಅವಾಗವಾಗ ಮಾತಾಡ್ತಿರ್ತೀವಿ. ಇವ್ರ ಶಬ್ಬೀರ್ ಡಾಂಗೆ ಅವ್ರು ಮೂಡಲ್ಗಿಗೆ ಇರ್ತಾರೆ. ಅವ್ರಿಗೆ ಸ್ವಂತ ರೆಕಾರ್ಡಿಂಗ್ ಸ್ಟುಡಿಯೋನ ಮಾಡ್ಯಾರ ಶಬ್ಬೀರ್ ಡಾಂಗೆ ಅವ್ರು.
ಶಬ್ಬೀರ್ ಡಾಂಗಿ ಅವ್ರು.
ಅವ್ರ ಮಗ ಜಿನೋದ ಜುನೇದನ ಅಂತ ಐತ್ರಿ ಅವ್ರ ಹೆಸರು. ಅವ್ರ ರೆಕಾರ್ಡಿಂಗ್ ಸ್ಟುಡಿಯೋ ಅವರೇ ನಡೆಸ್ತಾರೆ. ಭಾರಿ ದೊಡ್ಡ ಸ್ಟುಡಿಯೋ ಮಾಡ್ಯಾರ, ಬೆಂಗಳೂರಾಗಿಂದ ಸೇಮ್ ಸ್ಟುಡಿಯೋ ಮಾಡ್ಯಾರ.
ಹ್ಞೂ ಹ್ಞೂ ದೊಡ್ಡದು ಮಾಡ್ಯಾರ ಒಟ್ಟು. ಹ್ಞೂ
ಹಾಂ, ನಾವು ಅಲ್ಲಿ ರೆಕಾರ್ಡಿಂಗ್ ಮಾಡಕ್ಕೆ ಹೋಗ್ಬೇಕು, ಆದ್ರೆ ದೂರ ಆಕತ್ತೆ ನಮ್ಗೆ ಹೋಗಾಕ ಬರಾಕ.
ಹ್ಞೂ ಹೌದು.
ನಮ್ಮೆಲ್ಲ ನಮ್ಮ ಟೀಮ್ ಕರ್ಕೊಂಡು ಹೋಗಾಕ ಅಲ್ಲಿ ನಮ್ಗೆ ಇದಾಗೋ ಸಂಬಂಧ ಅಲ್ಲಿ ಹೋಗಿಲ್ಲ ಒಮ್ಮೆ. ಅಲ್ಲಿ ಹೋಗ್ಬೇಕು, ಒಮ್ಮೆ ಹೋಗಿ ಮಾಡ್ಕೊಂಬರ್ಬೇಕು ಅಷ್ಟು.
ಆಗಿನ ಕಾಲದಾಗ ಲೇಡೀಸ್ ಆರ್ಟಿಸ್ಟ್ಗಳು ಸಿಗ್ತಿದ್ರಿ ಶೂಟ್ ಅದು ಮಾಡ್ಬೇಕಾದ್ರೆ?
ಅವಾಗ <coughs> ಶೂಟ್ ಮಾಡ್ಬೇಕಂತಂದ್ರೆ ಬೆಂಗಳೂರಿಂದನೇ ಕರ್ಕೊಂಬರ್ತಿದ್ರು ಅವ್ರು.
ಹಾಂ, ಆರ್ಟಿಸ್ಟ್ಗಳು
ಎಲ್ಲ ಟೀಮ ಬರ್ತಿದ್ರು, ಒಂದು ಬಸ್ ಮಂದಿ ಬರ್ತಿದ್ರು ಅವ್ರು.
ಹಾಂ,
ಎಲ್ಲ ಕ್ಯಾಮ್ರಾ ಚೊಕ್ಕ ಅವ್ರ ಒಂದು ಎಂಟು ಹತ್ತು ಮಂದಿ ಅದಕ್ಕೆಲ್ಲ ಕೆಲಸ ಮಾಡೋರು. ಅವ್ರ ಅವರು ಡ್ರೆಸ್ಸು ನಾಲ್ಕೈದಾರು ಹುಡುಗಿಯರನ್ನ ಕರ್ಕೊಂಡು ಬಂದಾರ ಅಲ್ಲಿ ಅಂದ್ರೆ.
ಅದಕ್ಕೆಲ್ಲ ಸ್ಪಾನ್ಸರ್ ಅವರ ಮಾಡ್ತಿದ್ರಿ, ಪ್ರೊಡ್ಯೂಸರ್ ಅದು ರೀ, ಖರ್ಚೆಲ್ಲ ರೀ.
ಹ್ಞೂ, ಖರ್ಚೆಲ್ಲ ಅವರ ಮಾಡವ್ರಿ, ನಮಗೇನು ಕೊಡಾರಲ್ಲ.
ಹ್ಞೂ ಹಾಂ ರೀ, ಏನು ಕೊಡ್ತಿರಲಿಲ್ಲ,
ಹ್ಞೂ, ಅವರು ಭಾರಿ ನಮ್ಮನ್ನ ಉಪಯೋಗ ತೊಗೊಳ್ಳೋರು.
ಉಪಯೋಗ ಮಾಡ್ಕೊಂಡು ಬಿಟ್ಬಿಟ್ಟಂಗೆ ಅಂತ್ರಿ ಅದು.
ಹ್ಞೂ, ಅಶ್ ಪ್ರೀತಿ ಪಾರಿವಾಳ ಹಾಡಿಗೆ ಸಾಂಗಿಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ರು ನನಗೆ.
ಹಾಂ ರೀ. ಹದಿನೈದು ಸಾವಿರ ರೂಪಾಯಿ. ಅದರಿಂದ ಅವ್ರು ಗಳಿಸಿದ್ದಷ್ಟು ರೀ.
ಅವ್ರು ಎಷ್ಟು ಗಳಿಸ್ಯಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವಾಗ ಕ್ಯಾಸೆಟ್ ಸಿಕ್ಕಾಪಟ್ಟೆ ಮಾರಿದ್ವು ರೀ ಅವು, ಸಿಕ್ಕಾಪಟ್ಟೆ ಕ್ಯಾಸೆಟ್ ಮಾರಿದ್ವು.
ಹಾಂ ರೀ.
ಈಗಂತೂ ಮೊಬೈಲ್ನಾಗೂ ಸಿಕ್ಕಾಪಟ್ಟೆ ವೈರಲ್ ಅದ.
ಯೂಟ್ಯೂಬ್ನಾಗ ಇನ್ನೂ ಇನ್ನೂ ನೋಡ್ತಾರೆ ಜ ನಾ ಇವತ್ತು ಕೇಳ್ತಾರೆ ಅದನ್ನು.
ಇವತ್ತಿಗೂ ಇವತ್ತಿಗೂ ಓಡ್ತೈತೆ ರೀ ಅದು, ಇವತ್ತಿಗೂ ಓಡ್ತೈತೆ ಅದು.
ಓಡ್ತೈತ್ರಿ ಓಡ್ತೈತಿ.
ಅದ್ರಾಗ ನಮ್ಗೇನು ಇನ್ಕಮ್ ಇಲ್ಲ ರೀ, ಹೆಸ್ರು ಅಟ್ಟ ಬಂತು, ಅವ್ರು ಗಳಿಸ್ಕೊಂಡ್ರು ಅವ್ರು
ಹಾಂ ರೀ. ಕಂಪ್ನಿಯವ್ರ ದೊಡ್ಡ ದೊಡ್ಡ ಕಂಪ್ನಿಯವ್ರು ಗಳಿಸ್ಕೊಂಡ್ಬಿಟ್ರಿ.
ಕಂಪ್ನ್ಯಾಗ ಗಳಿಸ್ಕೊಂಬಿಟ್ರು. ಅವರು ಅದನ್ನು ವಿಡಿಯೋ ಮಾಡಕ್ಕೆ ಬಂದಿದ್ರು ರೀ ಅಲ್ಲಿಂದ.
ಹ್ಞೂ
ವಿಡಿಯೋ ಮಾಡಕ್ಕೆ ಬಂದ್ರೆ ಎಂಟು ಹಾಡು ವಿಡಿಯೋ ಮಾಡಿಕೊಟ್ನಿ ಅವ್ರಿಗೆ, ಎರಡು ಮೂರು ದಿನ ನಿಂತ ವಿಡಿಯೋ ಮಾಡಿಕೊಟ್ರೆ ಐದು ಸಾವಿರ ರೂಪಾಯಿ ಕೊಟ್ಟರು ಅವರು.
ಹ್ಞೂ ಐದೇ ಸಾವಿರ ರೂಪಾಯಿ ರೀ ಬರೀ.
ಹ್ಞೂ ಬರೀ ನಾ ಸ್ಟೇಜ್ ಮೇಲೆ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಆಗಿನ ಕಾಲದಾಗ ಕಲಾವಿದರಿಗೆ ಭಾಳ ಇದಾರಿಲ್ಲ ರೀ, ಲಾಭ ಇರಲಿಲ್ಲ.
ಅಲ್ಲ, ನಮ್ಗೆ ಗೊತ್ತೇ ಇಲ್ಲಲ್ಲ, ಅವ್ರು ಹಿಂಡ್ಕೊಂಡ್ರು ನಮ್ಮನ್ನು.
ಹಾಂ ಹಾಂ ಎಸ್ ಎಸ್
ನಮ್ಗೆ ದಾರಿ ಗೊತ್ತಿದ್ದಕ್ಕಿಲ್ಲ, ನಮಗೇನು ನಮ್ಮ ಹಾಡು ಕೇಳಿದ್ರೆ ಸಾಕು ಜನ.
ಒಟ್ಟು ಹೆಸರಾಗ್ಬೇಕು ನಮ್ದು.
ಈ ಎಲ್ಲ ಕಲಾವಿದ್ರ ಈ ಬುದ್ಧಿ ಅವಾಗ ಹಿಂಗೆ ಅದು ಇದರಿಂದ ಅವ್ರಿಗೆ ಲಾಭ ಆಕತಿ, ಅವ್ರು ಲಾಭ ಮಾಡ್ಕೋತಾರೆ ಅನ್ನೋದು ಧ್ಯಾನನೂ ಇಲ್ಲ ನಮ್ಗೆ.
ಹ್ಞೂ ಹಾಂ ಹಾಂ ಹಿಂಗೆ ರೊಕ್ಕ ಮಾಡಬೇಕು ಅದೇನು ಇಲ್ರಿ ತಲ್ಯಾಗ. ನಾಲ್ಕು ಮಂದಿ ನಮ್ಮ ಹಾಡು ಕೇಳಿ ಚಲೋ ಅಂತಂದ್ರೆ ಸಾಕು.
ನಮ್ಮ ಹಾಡು ಕೇಳಿದ್ರೆ ಸಾಕು ಅನ್ನೋದು ಉದ್ದೇಶಕ್ಕೆ ಹಾಡೋರು ನಾವು.
ಹ್ಞೂ
ಅವ್ರು ಏನೈತಲ್ಲ ನಮ್ಗೆ ಖರ್ಚಿಗೆ ಒಂದು ಸ್ವಲ್ಪ ಕೊಟ್ಟ ಯೂಸ್ ತೊಗೊಳೋರು.
ಹ್ಞೂ ತೋ
ಎಲ್ಲ ಕಲಾವಿದ್ರಿಗೂ ಹಿಂಗೆ ಮಾಡ್ಯಾರ.
ಹಾಂ ರೀ.
ಹ್ಞೂ ನಮಗೊಬ್ಬರಿಗೆ ಅಂತಲ್ಲ, ಎಲ್ಲ ಕಲಾವಿದ್ರಿಗೂ ಹಿಂಗೆ ಮಾಡ್ಯಾರ.
ಹಾಂ ರೀ. ಈಗ ಆಗಿನ ಕಾಲದೊಳಗೆ ಕೇಳೋರು ಬೇರೆ ಇರೋದ್ರಿ, ಹಾಡೋರು ಬೇರೆ ಬೇರೆ ಐತ್ರಿ. ಈಗ ಮಂದಿ ಟೇಸ್ಟ್ ಬದಲಾಗ್ಬಿಟ್ಟೈತ್ರಿ. ಈಗ ನಿಮ್ಗೆ ಕ ಹೊಂದಾಣಿಕೆ ಹೋಗಿ ಮಾಡ್ಕೊಂಡು ಹೋಗ್ಬೇಕು ಹೋಗಾಕ ಆಗತೈತೋ ಇಲ್ಲ ಇಲ್ಲ ಅನ್ಸತೈತ್ರಿ ನಿಮ್ಗೆ ಈಗಿನ ಕಾಲದೊಳಗೆ?
ನೀವು ಈಗ ಟೇಸ್ಟ್ ಏನಂತೀರಲ್ಲ, ಅದನ್ನು ಕೇಳೋರು ಅದಾರ, ಇದನ್ನು ಕೇಳೋರು ಅದಾರ.
ಹಾಂ ರೀ.
ನಮ್ಮ ತತ್ವ ಪದಗಳು, ದೇಶಭಕ್ತಿ ಗೀತೆ, ನೀತಿ ಪದಗಳು ಇಂಥವು ಹಾಡ್ತೇವೆ.
ನೀವು ಪ್ರೀತಿ ಪ್ರೇ ಪ್ರೇಮದ ಮ್ಯಾಗ ಹಾಡಿದ್ದು ಕಡಿಮೆ ರೀ ಅನ್ಸತ್ತೆ ರೀ ಮೇ ಬಿ.
ಪ್ರೀತಿ ಪಾರಿವಾಳ ಅದೇ ಪ್ರೀತಿ ಇವನ್ ಜಾನಪದ ಅಶ್ಲೀಲ ಹಾಡಿಲ್ಲ ನಾವು, ಅಶ್ಲೀಲ ಹಾಡಿಲ್ಲ.
ಪ್ರೇಮ. ಹಾಂ ಹ್ಞೂ ಹಾಂ
ಒಳ್ಳೆ ಒಳ್ಳೆ ಜಾನಪದ ಒಂದು ನಾಲ್ಕೈದು ಕ್ಯಾಸೆಟ್ ಅಷ್ಟೇ ಮಾಡೀವಿ ನಾವು. ಪ್ರೇಮ ಪೂಜಾರಿ ಅಂತ ಒಂದು ಮಾಡಿದ್ದೀವಿ, ಚೆಲುವೆ ನೆನಪಿಲ್ಲವೇ ಅಂತ ಒಂದು ಮಾಡಿದ್ವಿ, ಆಮೇಲೆ ಗೆಳತಿ ಮತ್ತೆ ಯಾವಾಗ ಬರ್ತೀವಿ ಅಂತ ಒಂದು ಮಾಡಿದ್ವಿ, ಮುಂದೆ ಪ್ರೀತಿಯ ಪಾರಿವಾಳ ಇದೊಂದು ಮಾಡೀವಿ. ಆಮೇಲೆ ಈಗ ಯಾವಾಗಾರ ಒಂದು ಮಾಡ್ತೇವೆ. ಮತ್ತು ಪ್ರೀತಿ ಪಾರಿವಾಳ ಟೂ ಅಂತ ಒಂದು ಮಾಡಿದ್ವಿ, ಅದು ಯಾಕೋ ಜನಕ್ಕೆ ಅಷ್ಟು ಇದಾಗಲಿಲ್ಲ. ಸಾಂಗ್ ಮಸ್ತ್ ಮಸ್ತ್ ಮಾಡಿದ್ವಿ.
ಹ್ಞೂ
ಅದಕ್ಕೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಶೂಟಿಂಗ್ ಗಿಟಿಂಗ್ ಎಲ್ಲ ಮಾಡಿ ಮಾಡಿದ್ವಿ, ಅದು ಆಗಲಿಲ್ಲ. ಮತ್ತು ಪ್ರೀತಿ ಪಾರಿವಾಳ ತ್ರೀ ಅಂತ ಒಂದು ಮಾಡಿದ್ವಿ ಮತ್ತೆ, ಅದು ಅಷ್ಟೇ ಜನರಿಗೆ ಹಿಡಿಲಿಲ್ಲ, ರೀಚ್ ಆಗಲಿಲ್ಲ ಜನರಿಗೆ.
ಹಾಂ ರೀ. ರೀ ರೀಚ್ ಆಗಲಿಲ್ಲ ರೀ ಮಂದಿಗೆ. ಹ್ಞೂ
ಜನ ನೋಡಿರಿ ಅವರು ಯಾವುದು ಯಾವಾಗ ಅದನ್ನು ಮಾಡ್ತಾರೆ ಹೇಳಕ್ಕೆ ಬರೋದಿಲ್ಲ.
ಎಸ್ ಎಸ್
ಹ್ಞೂ ಯಾ ಜನರ ಮನಸ್ಸು ಯಾವಾಗ ಹೆಂಗೆ ಇರ್ತೈತೆ ಹೇಳಕ್ಕೆ ಬರೋದಿಲ್ಲ. ಅವರ ನಮ್ಗೆ ಇಷ್ಟು ಬೆ ಎತ್ರಕ್ಕೆ ಬೆಳ್ಸಕ್ಕೂ ಅವರ ಕಾರಣ. ಮುಂದೆ ಈಗ ನಮ್ದು ಮೊನ್ನೆ ಒಂದು ಕೋಟಿ ಕೋಟಿ ಗಳಿಸಿದವಂಗೂ ಸುಖ ಎಲ್ಲೈತಿ ಅಂತೇಳಿ ಒಂದು ಸಾಂಗ್ ವೈರಲ್ ಆಗೈತಿ.
ಎಸ್ ಎಸ್ ಕೇಳಿ ಕೇಳಿ ಎಸ್.
ಅದನ್ನು ಇಪ್ಪತ್ತು ವರ್ಷದ ಹಿಂದೆ ನಾವು ರೆಕಾರ್ಡಿಂಗ್ ಮಾಡೀವಿ.
ಇಪ್ಪತ್ತು ವರ್ಷದಿಂದ ಮಾಡಿರಿ ಅದು ರೆಕಾರ್ಡಿಂಗ್?
ಹ್ಞೂ ಹಾಂ ಇಪ್ಪತ್ತು ವರ್ಷದ ಹಿಂದೆ ರೆಕಾರ್ಡಿಂಗ್ ಮಾಡೀವಿ.
ಅವಾಗ ರಿಲೀಸ್ ಯಾಕೆ ಆಗ್ಲಿಲ್ಲ ರೀ ಅದು ಸಾಂಗ್?
ಆದ್ರೆ ರಿಲೀಸ್ ಆಗಕ್ಕೆ ಕ್ಯಾಸೆಟ್ನಾಗ ಐತ್ರಿ ಅದು.
ಹಾಂ ಹಾಂ ಹ್ಞೂ
ಹಾಂ ಅದನ್ನು ನಾವು ಬೇರೆ ಕಂಪ್ನಿಗೆ ಮಾಡಿದ್ದೀವಿ, ಬೇರೆ ಕಂಪ್ನಿಗೆ ಮಾಡಿದ್ದೀವಿ.
ಹ್ಞೂ
ಅದು ನಮ್ಮ ಅಂತಕ್ಕೆ ಇತ್ತು ಅದು, ಅದು ಯಾರಿಗೂ ಕೊಟ್ಟಿಲ್ಲ ನಾವು ಅವನ್ನ.
ಹ್ಞೂ ಅವತ್ತ ಕಂಪೋಸ್ ಮಾಡಿದ್ರಿ ನೀವು ಸಾಂಗ್ ಅದನ್ನೆಲ್ಲ ಪೂರ?
ಹಾಂ ಅಲ್ಲ, ರೆಕಾರ್ಡಿಂಗ್ ಮಾಡಿ ಬೆಂಗಳೂರಾಗ ರೆಕಾರ್ಡಿಂಗ್ ಮಾಡಿದ್ದು ಇತ್ತು ರೀ ಅದು.
ಹಾಂ ಹಾಂ ಹಾಂ
ಅದನ್ನು ನಾವು ಅಪ್ಲೋಡ್ ಮಾಡಿದ್ವಿ ಮೊನ್ನೆ ಒಂದು ಎರಡು ಮೂರು ತಿಂಗಳಿಂದ. ಈಗ ಅದು ಜನ ಅದನ್ನು ಭಾಳ ಅದರಿಂದ ನಮ್ಗೆ ಭಾಳ ಗುರುತಿಸ್ತಾರೆ.
ಇಷ್ಟಪಡತ್ತಾರ ಚಲೋ.
ಎಲ್ಲಿ ಹೋದರೂ ಏ ರಮೇಶನ ರಮೇಶನ ಅಂತೇಳಿ. ಪ್ರೀತಿ ಪಾರಿವಾಳಕ್ಕಿಂತ ಈಗ ಅದ್ರ ಅದ್ರ ಯಾಕಂದ್ರೆ ಈಗ ಸ ಈಗ ಅದ್ರಾಗ ಇರೋದಕ್ಕೂ ಈಗ ನಾವು ಇರೋದಕ್ಕೂ ಹಾಂ ಇದೈತಿ.
ಎಸ್
ಹಂಗೆ ಜನಕ್ಕೆ ಒಂದು ಯಾವಾಗ ಯಾವ ಇದು ಬರ್ತದೆ ಅಂತ ಹೇಳಕ್ಕೆ ಬರೋದಿಲ್ಲ. ಎಲ್ಲ ನಮ್ಮನೆ ಕೇಳೋ ಜನ ಐತ್ರಿ ಈಗೂ.
ಐತೆ ಅಂತೀರಿ?
ಈಗೂ ಒಳ್ಳೆ ಒಳ್ಳೆ ಸಾಂಗ್ ಈಗ ಸಿಕ್ಕಾಪಟ್ಟೆ ನಾವು ಕಾರ್ಯಕ್ರಮ ಮಾಡ್ತೇವೆ, ರಾಯಚೂರು ಹಿಂಗೆಲ್ಲ ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ.
ನಮ್ಮನ್ನು ಜನ ಕರ್ಸೇ ಕರೆಸ್ತಾರೆ. ಈ ಹಾಡು ಕೇಳೋ ಜನನೂ ಐತಿ, ಆ ಹಾಡು ಕೇಳೋ ಜನನೂ ಐತಿ. ಆ ಟೀಮ ಅವ್ರದ್ದು ಕೇಳ್ತಾರೆ, ನಮ್ದು ನಮ್ಗೆ ಬೇಕಾದ್ರೆ ನಮ್ದು ಕೇಳ್ತಾರೆ.
ಈಗ ಕೆಲವೊಂದಿಷ್ಟು ಮಂದಿ ಅವಾಚ್ಯ ಶಬ್ದಗಳನ್ನ ಉಪಯೋಗಿಸೋದು, ಅರ್ಥವಿಲ್ಲದ ಸಾಂಗ್ ತಯಾರು ಮಾಡತ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅದು ಅರ್ಥ ಇಲ್ಲದ ಸಾಂಗ್ ಅವ್ರು ಮಾಡಾಕತ್ತಾರ ಅನ್ನೋ ಬದ್ಲಿ ಅದನ್ನ ಜನ ಕೇಳತೈತಲ್ಲ,
ಎಸ್
ಜನ ಕೇಳ್ತಾರೆ ಅಂದಾಗ ಅವ್ರು ಮಾಡ್ತಾರೆ, ಹೌದಲ್ರಿ?
ಕರೆಕ್ಟ್.
ಅವ್ರು ಜನನ ಕೇಳಿಲ್ಲ. ಈಗ ಅರ್ಥ ಇಲ್ಲದ ಸಾಂಗ್ ಅದು ಅಂತೀರಿ ಅಲ್ಲಿ ನಿಮಗೆ, ನಮಗೆ ಹಂಗೆ ಅನಿಸ್ತೈತೆ ಅದು.
ಹ್ಞೂ. ಹಾಂ ರೀ.
ಅದು ಈಗ ಬೆಳಕು ಹರಿದ್ರಾಗ ಲಕ್ಷಗಟ್ಟಲೆ ಜನ ಅದನ್ನ ನೋಡ್ತಾರೆ.
ಎಸ್ ಎಸ್
ಒಂದು ಒಳ್ಳೆ ಚಲೋ ಹಾಡು ನಮಗೆ ಬಿಡ್ರಿ ನೀವು, ಬೆಳಕು ಹರಿದ್ರಾಗ ಒಂದು ಹತ್ತು ಸಾವಿರ ಜನ ನೋಡಿರೋದಿಲ್ಲ.
ಎಸ್ ಎಸ್
ಅದನ್ನ ಅದು ಅವ್ರಿಗೆ ಅರ್ಥ ಆಗಿರ್ತದೆ ಅಂತ ನಮ್ಗೆ ಅರ್ಥ, ನಾವು ಅರ್ಥ ಮಾಡ್ಕೋಬೇಕು.
ಜನ ನೋಡತ್ತಾರ, ಒಂದು ಹಾಡು ಜನ ನೋಡಿದ್ರ ಅಂದ್ರೆ ಮತ್ತು ಅದನ್ನ ಅದ ಹಾಡು ಕೊಡ್ತಾರೆ ರೀ ಅವರು.
ಮತ್ತು ಅದ ಹಾಡು ಕೊಡ್ತಾರೆ.
ಹಾಂ ಹಾಂ ಹಿಟ್ ಆದ್ಮ್ಯಾಗ ಅದ ಹಾಡು ಕೊಡ್ತಾರೆ, ಅದನ್ನ ಕೊಡ್ತಾರೆ.
ಜನಕ್ಕೆ ಏನು ಬೇಕಾಗೈತಿ ಅದನ್ನ ಅವ್ರು ಕೊಡತ್ತಾರ. ಹಾಂ, ನಮ್ಮ ಹಾಡು ಕೇಳುವ ಜನರ ಕೈಯಾಗ ಮೊಬೈಲ್ ಕಡಿಮೆ ಅದಾವ. ಅದು ಹದಿನೆಂಟು ಹಾಂ ಅವ್ರ ಕೈಯಾಗ ಮೊಬೈಲ್ ಇಲ್ಲ.
ನಿಮ್ಮ ಹಾಡ ಹಿರಿಯರು ಕೇಳ್ತಾರೆ, ಹೌದಿಲ್ಲ? ಹ್ಞೂ.
ಅವರು ಈಗ ಏ ಕುರುಬಗಟ್ಟಿ ರಮೇಶನ ಹಾಡು ಹಚ್ಚಿ ಕೊಡಲಿ ಅಂತ ಕೇಳ್ತಾನೆ ಅಂತೇಳಿ ಅನ್ನೋ ಹಿರಿಯರ ಆ ಹುಡುಗರಿಗೆ ಕಡೆಯಿಂದ ಕೇಳಿಸ್ಬೇಕು ಅವ್ರ.
ಹಾಂ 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 ಎಸ್ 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 ಆಗಿನ ಕಾಲದ ಮಂದಿ ರೀ ನಿಮ್ಮ ಹಾಡು ಕೇಳೋರು.
ಹೋಗಪ್ಪ, ಹಾಂ ಹೋಗಪ್ಪ ಇಲ್ಲಿ ಅಂತೇಳಿ ಆ ಹುಡುಗರು ಅವ್ರಿಗೆ ಹೆಚ್ಚಿ ಕೊಡೋಂಗಿರ.
ಹಾಂ.
ಹಿಂಗೆ ಅಂಥ ಟೀಮ್ ನಮ್ದೈತಿ.
ಹ್ಞೂ ಹ್ಞೂ
ಈಗಿನ ಹನ್ನೆರಡು ವರ್ಷದ ಹುಡುಗರಿಂದ ಹಿಡ್ಕೊಂಡು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗರು ಕೈಯಾಗ ಫೋನ್ ಜಾಸ್ತಿ, ಫುಲ್ ಅವ್ರ ಕೈಯಾಗ ಫೋನ್. ಅವ್ರು ಕೇಳೋದು ಅಂಥ ಹಾಡು, ಅಂಥ ಹಾಡು ಅವ್ರಿಗೆ ಅದು ನಾವು ಅಶ್ಲೀಲ ಅನ್ನಕ್ಕೆ ಬರೋಂಗಿಲ್ಲ, ಅವ್ರಿಗೆ ಬೇಕಾಗೈತಲ್ಲ.
ಅಂತ ಹಾಡ್ಕೊಂಡು. ಎಸ್ ಎಸ್
ಮತ್ತು ಹೆಂಗೆ ನಾವು ಹೆಂಗೆ ಅಶ್ಲೀಲ ಇಷ್ಟಪಡತ್ತಾರ ಅವ್ರು.
ಜನ ಇಷ್ಟಪಡತ್ತಾರಲ್ಲ ಅದನ್ನ. ಹ್ಞೂ.
ಮತ್ತು ಈ ಜನ ಇಷ್ಟಪಡತ್ತಾರ ಅಂದಾಗ ನಾವು ಹೆಂಗೆ ಅಶ್ಲೀಲ ಅನ್ನಕ್ಕೆ ಬರ್ತೈತಿ
ಜನಪದ ಎಲ್ಲೋ ತನ್ನ ಅಸ್ತಿತ್ವವನ್ನು ತನ್ನ ರೂಪವನ್ನು ಕಳ್ಕೊಳಕತೈತೆ ಅಂತ ಅನ್ಸತೈತಿ ನಿಮ್ಗೆ?
ಅನ್ಸಾತೈತಿ ಅನ್ಸಾತೈತಿ.
ಹಾಂ ರೀ.
ಯಾಕಂದ್ರೆ ನಾವು ದುಡ್ಡಿನ ಬೆನ್ನತ್ತೀವಿ ಗೊತ್ತೈತೆ ಜನಕ್ಕೆ.
ಎಸ್
ನಾವು ಕಲಾವಿದರ, ಕಲಾವಿದರಂದ್ರೆ ಸಮಾಜ ಸುಧಾರಕರು.
ಎಸ್ ಒಂದು ನಾಲ್ಕು ಮಂದಿ ನೋಡಿ ಕಲಿತಿರ್ತಾರೆ.
ನಮ್ಮಿಂದ ಸಮಾಜ ಸುಧಾರ ಸಮಾಜ ಸುಧಾರಣೆ ಆಗ್ಬೇಕು.
ಹ್ಞೂ.
ಯಾಕಂದ್ರೆ ಶಿಶುನಾಥ ಶರೀಫ್ ಸಾಹೇಬ್ರಾಗಲಿ, ಪುರಂದಾಸರಾಗಲಿ, ಕನಕದಾಸರಾಗಲಿ, ಅವರೇ ಒಳ್ಳೆ ಒಳ್ಳೆ ಹಾಡುಗಳನ್ನು ಇಲ್ಲೇ ಬಿಟ್ಟು ಹೋಗ್ಯಾರ. ಅವು ಇವತ್ತಿಗೂ ಅಜರಾಮರವಾಗಿ ಉಳ್ದಾವು. ಈಗ ನಾವು ಕಲಾವಿದರು ಅಂತಂದಾಗ ನಮ್ಮಿಂದ ಜನಕ್ಕೆ ಒಂದು ಏನೋ ಹಿತ ಆಗ್ಬೇಕು. ಅದು ಜನ ಎಷ್ಟು ಕೇ ಎಷ್ಟು ಮಂದಿ ಕೇಳ್ತಾರೆ, ಎಷ್ಟು ಮಂದಿ ಬಿಡ್ತಾರೆ ಅದು ಬೇಕಾಗಿಲ್ಲ.
ಒಂದು ನಾಲ್ಕು ಮಂದಿ ಕೇಳಿದ್ರು ಉಪಯೋಗ ಆಗ್ಬೇಕ್ರಿ ಅವ್ರಿಗೆ ಅದು.
ಹಾಂ, ಅದು ಉಪಯೋಗ ಆಗ್ಬೇಕು, ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ಬೇಕು ನಾವು.
ಹ್ಞೂ.
ಅದು ನಮ್ಮ ಉದ್ದೇಶ. ಈಗ ಅಶ್ಲೀಲ ಹಾಡಿ ಬ ಬರ್ದು ಹಾಡೋದೇನು ಭಾಳ ಹೊತ್ತಿನ ಕೆಲಸ ಇಲ್ಲ. ನಾವು ಇಂಥವೆಲ್ಲ ಬ ಗ್ರಂಥಗಳನ್ನು ಓದಿ ಹಾಡು ಬರಿತೇವೆ ಅಂದಾಗ ಈಗ ಅಂಥ ಹಾಡು ಬರೀದು ಎಷ್ಟೊತ್ತು ರೀ, ನೋಡಿ ಬರೀದದ ಹಿಂಗೆ ಅಲ್ಲೇ ಹಿಂಗೆ ಹಂಗೆ.
ಹೌದು ಹೌದೌದು.
ಅದಕ್ಕೆ ಏನೈತಲ್ಲ ಅದು ಅವ್ರವ್ರ ವಿಚಾರ ಅವ್ರ ಹಿಂಬಾಲೆ. ಮತ್ತು ನಾವು ಅದಕ್ಕೆ ಹಂಗೆ ಏನು ಮಾಡೋಕೆ ಬರೋಂಗಿಲ್ಲ.
ಈಗ ನಿಮಗೆ ಭಜನಾ ಹಾಡಕ್ಕೆ ಜಾಸ್ತಿ ಇಷ್ಟ ಆಗ್ತಿತ್ತು, ಜನಪದ ಹಾಡಕ್ಕೆ ಇಷ್ಟ ಆಗ್ತಿತ್ತು?
ನಾವು ಎರಡೂ ಮಾಡ್ತೇವೆ ರೀ.
ಹಾಂ ರೀ. ನಿಮ್ಗೆ ಮನ್ಸಿಗೆ.
ಹಾಂ, ಮನಸ್ಸಿಗೆ ನಮ್ಗೆ ಆನಂದ ಆಗುವಂದ್ರೆ ಇವು ಭಜನೆ ಹಾಡು, ಭಜನೆ ಹಾಡು ತತ್ವ ಪದಗಳು ಹಾಡ್ತೀವಲ್ಲ, ಅವು ನಮ್ಗೆ ಒಳಗೆ ಆನಂದ ಆಕಾವು.
ಹ್ಞೂ ಹ್ಞೂ. ಎಸ್ ಎಸ್
ಅದು ಒಂದು ವಿಚಾರಧಾರೆ ಇರ್ತದೆ ಅದ್ರಾಗ, ಒಂದು ತತ್ವ ವಿಚಾರ ಇರ್ತೈತಿ, ಅದು ಆನಂದ ಕೊಡ್ತೈತಿ.
ಎಸ್ ಎಸ್
ಇದು ಒಳಗೆ ಒಳಗೆ ಕರ್ಕೊಂಡು ಹೋಕತಿ.
ತತ್ವ ಇದು ಭಜನಾ ಇದು ಜಾನಪದ ಏನೈತಲ್ಲ, ಹೊರಗೆ ಕರ್ಕೊಂಡು ಹೋಗೋದು,
ಎಸ್,
ಹೊರಗೆ ಹೋಗೋದು ಒಳಗೆ ಹೋಗೋದು.
ಹೌದು, ವ್ಯತ್ಯಾಸ ಐತ್ರಿ.
ಹಾಂ ಹಾಂ ಅದು ಒಳಗೆ ಹೋದದಂಗೆ ಹೋದದಂಗೆ ಆನಂದ ಆಕತಿ, ಹೊರಗೆ ಹೋದದಂಗೆ ಹೋದದಂಗೆ ವಿಕಾರ ಆಕತಿ ಮನಸ್ಸು.
ಎಸ್,
ಮನಸ್ಸು ವಿಕಾರ ಆಗಕೈತಿ ಅಂತಂದ್ರೆ ಅಲ್ಲಿ ಚಂಚಲ ಆಗಕ್ಕೆ ಚಾಲು ಆಕತಿ. ಹೌದಲ್ರಿ?
ಎಲ್ಲೆಲ್ಲೋ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡ್ತೈತಿ.
ಹ್ಞೂ ಅದ ಅದ್ರಾಗ ಶಬ್ದ ಹಂಗೆ ಇರ್ತಾವೆ.
ಹ್ಞೂ
ಅದ ಅಲ್ಲಿ ಅಲ್ಲಿ ಆಗುವ ಆಕಾರ ಬೇರೆ, ಇಲ್ಲಿ ಆಗುವ ಆಕಾರ ಬೇರೆ. ಅಲ್ಲಿ ಆನಂದ ಆಕತಿ, ಇಲ್ಲಿ ಆನಂದ ಆಕತಿ. ಆ ಆನಂದ ಬೇರೆ, ಈ ಆನಂದ ಬೇರೆ. ಹೌದಲ್ರಿ?
ಈಗ ಯಾವಾರ ಒಂದು ತತ್ವಪದವನ್ನು ಹಾಡ್ಬೋದೇನ್ರಿ?
ಯಾವ ತತ್ವ ಪದ ಅಂತಂದ್ರೆ
ನಿಮ್ಗೆ ಯಾವ್ದ್ರ ಇಷ್ಟ ಆಗಿದ್ದು ಪೂರಾ ಮನುಷ್ಯ ಹತ್ತಿದ್ರಿ?
ಹಂಗೆಲ್ಲ ಹಾಡು ಹಂಗದಾವ ನಮ್ಮ.
ಹಾಂ,
ಯಾವ ಹಾಡು ಇದು ಅಂತಿಲ್ಲ. ಮೊನ್ನೆ ಅನ್ನಿ ಹಾಡು ನೋಡ್ರಿ ಈಗ ಅದ. ಮೊದಲ ಜ್ಞಾನ ಮಾಡಿಕೊ ಮನದೋಳ್ ಗುರುವಿನ ಬೋಧ ಇದು, ಆಮ್ಯಾಲ ಸಂಸಾರ ಸಾಗಿ ಸುಭವದೋಳ್ ಬಾಳ ಸರಳ ಇದು, ನಾಳೆ ನಾಡದು ಎನ್ನದೇ ಮಹಾತ್ಮರ ಸಂಘ ಮಾಡಿಕೋ, ನಾಳೆ ಎಂಬುದು ಗ್ಯಾರಂಟಿ ಇಲ್ಲ ವಿಚಾರ ಮಾಡಿ ನೋಡಿಕೋ, ಹೊತ್ತು ಮತ್ತೆ ಸಿಗುವುದಿಲ್ಲ ಮೊದಲ ಜ್ಞಾನ ಮಾಡಿಕೊ ಮನದೋಳ್ ಗುರುವಿನ ಬೋಧ ಇದು, ಆಮ್ಯಾಲ ಸಂಸಾರ ಸಾಗಿ ಸುಭವದೋಳ್ ಬಾಳ ಸರಳ ಇದು. ಅಂದ್ರೆ ಸಂಸಾರ ಮಾಡ್ಬೇಕಂದ್ರೆ ಮೊದಲು ಜ್ಞಾನ ಮಾಡ್ಕೊ. ನೀವು ಇಲ್ಲಿ ಬಂದು ಇದನ್ನ ವಿಡಿಯೋ ಅದು ಮಾಡಾಕತ್ತೀರಿ ಅಂತಂದ್ರೆ ಇದ್ರ ಬಗ್ಗೆ ಜ್ಞಾನ ಐತಿ ನಿಮ್ಗೆ, ಹೌದಲ್ರಿ?
ಎಸ್ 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 ಎಸ್.
ಯಾವ ರೀತಿ ವಿಡಿಯೋ ಮಾಡ್ಕೋಬೇಕು, ಯಾವ ಅದು ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಜ್ಞಾನ ಮಾಡ್ಕೊಂಡು ಬಂದಿರಿ. ಇದನ್ನು ಸಂಸಾರ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಜ್ಞಾನ ಬೇಕು ಬೇಡ ನಿಮ್ಗೆ?
ಸಂಸಾರದ ಬಗ್ಗೆ ತಿಳುವಳಿಕೆ ಅರಿವು ಬೇಕ್ರಿ ಮನುಷ್ಯ.
ತಿಳುವಳಿಕೆ ಬೇಕು ಬೇಡ್ರಿ. ತಿಳುವಳಿಕೆ ಇದ್ರೆ ಸರಳ ಆಕತಿ, ಹೌದಲ್ರಿ? ಮೊದಲ ಜ್ಞಾನ ಮಾಡಿಕೊ ಮನದೋಳ್, ಮೊದಲ ಜ್ಞಾನ ಮಾಡಿಕೊ ಮನದೋಳ್, ಹಾಂ ಗುರುವಿನ ಬೋಧ ಇದು.
ಮೊದಲು ತಿಳ್ಕೊ, ಪ್ರತಿಯೊಂದು ಲೈನ್ಯಾಗ ಒಂದು ಅರ್ಥ ಐತ್ರಿ.
ನಾ ಹೇಳೋದಲ್ಲಿದ ಗುರುವಿನ ಬೋಧ ಇದು.
ಹಾಂ,
ಹ್ಞೂ ಆಮ್ಯಾಲ ಸಂಸಾರ ಸಾಗಿ ಸುಭವದೋಳ್ ಭಾಳ ಸರಳ ಇದು. ಭಾಳ ಸರಳ ಆಕೈತಿ. ಆಮೇಲೆ ಸಂಸಾರ ಮಾಡ, ಮೊದಲು ಜ್ಞಾನ ಮಾಡ್ಕೋ. ಮೊದಲ ನಮ್ಮ ಋಷಿ ಮುನಿಗಳು ಮಾಡೋದಿದ್ದ ಮಾಡ್ತಿದ್ರು. ಮೊದಲ ಗುರುಕುಲ ಅಂತಿದ್ದು. ಆ ಋಷಿ ಮುನಿಗಳು ಜ್ಞಾನ ಆದ್ಮೇಲೆ ಊರಿಗೆ ಕಳಿಸ್ತಿದ್ರು, ಆಮೇಲೆ ಲಗ್ನ ಮಾಡ್ತಿದ್ರು ಅವ್ನು. ಆ ಸರಳ ಆಕಿದ್ದು ಸಂಸಾರ. ಈಗ ಯಾಕೆ ಬಡದಾಟ ಹೊಡೆದಾಟ ಗಂಡ ಹೆಂಡ್ರು ಜಗಳ ಪಗಳ ಯಾಕೆ ಹಾಕೊಂಡು ತಿಳುವಳಿಕೆ ತಿಳಿಲೇ ಮಾಡತ್ತೀವಿ ನಾವು.
ಈಗ ಈ ಈ ಹಾಡುಗಳು ಕಡಿಮೆ ಆಗತ್ತವ್ರಿ, ಹೌದಿಲ್ಲ?
ಏನು ಕಡಿಮೆ ಅಂತ ಏನಿಲ್ಲ ರೀ.
ಇಲ್ರಿ.
ಹ್ಞೂ ಇದು ಜಗತ್ತು ದೊಡ್ಡದೈತ್ರಿ, ಇದು ವಿಶಾಲ ಐತಿ.
ಹಾಂ ರೀ.
ಅದನ್ನ ಕೇಳೋರು ಅದನ್ನ ಕೇಳ್ತಿರ್ತಾರೆ, ಅದನ್ನ ಕೇಳೋರು ಅದನ್ನ ಕೇಳ್ತಿರ್ತಾರೆ. ಅದು ಯಾರಿಗೆ ಯಾವ ರುಚಿ ಇರ್ತೈತಿ ಅದನ್ನ ಊಟ ಮಾಡ್ತಿರ್ತಾರೆ.
ನಿಮ್ಗೆ ಸವಾಲುಗಳ ಸರ್ದಾರ್ ಅಂತ ಕರಿತಾರ ಅಂತ ಕೇಳ್ಪಟ್ಟೆ, ಯಾವ ಕಾರಣ?
ಹಾಂ, ಸವಾಲಿನ ಸರ್ದಾರ ಅಂತೇಳಿ ಸವಾಲ ಅವಾಗ ಸವಾಲು ಭಜನೆ ಮಾಡ್ತಿದ್ವಿ ನಾವು.
ಹಾಂ
ಸ್ಟೇಜ್ ಮೇಲೆ ಕಾರ್ಯಕ್ರಮ ಮಾಡ್ತಿದ್ವಿ, ಸಿಕ್ಕಾಪಟ್ಟೆ ಕಾರ್ಯಕ್ರಮ, ಟಿಕೆಟ್ ಇಟ್ಟು ಭಜನೆ.
ಹಾಂ ಹಾಂ ಟಿಕೆಟ್ ಭಜನಾಗೂ ಟಿಕೆಟ್ ಇದ್ರು ಆಗಿನ ಕಾಲದಲ್ಲಿ.
ಹೌದು ಹೌದು, ಟಿಕೆಟ್ ಇಟ್ಟರೆ ಜ ಟಿಕೆಟ್ ಸಾಲ್ತಕ್ಕಿಲ್ಲ ಕೊಡಾಕ್ರಿ.
ಹಾಂ ರೀ.
ಅಂತಂಥ ಕಾರ್ಯಕ್ರಮಗಳು ಇಲ್ಲೇ ಪುಡ್ಕುಲ್ಗಟ್ಟಿ, ಅದು ಬೆಳಗಲಿ ಎಲ್ಲ ಕಡೆ ಟಿಕೆಟ್ ಇಟ್ಟು ಭಜನೆ ಮಾಡ್ತಿದ್ವಿ.
ಹ್ಞೂ
ಆವಾಗ ಬುಕ್ ಪುರಾಣಗಳನ್ನ ತಂದು ಓದಿದ್ವಿ ನಾವು ಭಾಳ. ಪುರಾಣಗಳನ್ನ ತಂದು ಓದಿ ಸವಾಲು ತೆಗೆದು ಅದ್ರಾಗ.
ಸವಾಲು ತೆಗೆದು ಇದು ಮಾಡ್ತಿದ್ವಲ್ಲ, ಅದು ಸವಾಲಿನ ಸರ್ದಾರ ಅಂತೇಳಿ ನಮಗೇನು ಬಿರುದೇನು ಅಲ್ಲ ರೀ ಅದು. ಸವಾಲಿನ ಸರ್ದಾರ ಅಂತ ಒಂದು ಕ್ಯಾಸೆಟ್ ಮಾಡಿದ್ನೆ.
ಹಾಂ ಹಾಂ ಕ್ಯಾಸೆಟ್ ಮಾರಿದೇನ್ರಿ?
ಸವಾಲಿನ ಸರ್ದಾರ ನಾನು, ಇರಬಹುದು ಸಾಹುಕಾರ ನೀನು ಅಂತೇಳಿ. ಸವಾಲಿನ ಸರದಾರ ನಾನು, ಇರಬಹುದು ಸಾಹುಕಾರ ನೀನು, ಸವಾಲಿನ ಸರದಾರ ನಾನು ಅಂತೇಳಿ ಮಾಡಿದ್ವಿ. ಅವಾಗಿಂದ ಎಲ್ಲರೂ ಏನಾಗುತ್ತೆ, ಸವಾಲಿನ ಸರ್ದಾರ ಸವಾಲಿನ ಸರ್ದಾರ ಅನ್ನಕತ್ತಾರ ನಮ್ಗೆ. ನಾವೇನು ಸವಾಲಿನ ಸರ್ದಾರ ಅಂದ್ರೆ ಆ ಪಟ್ ಪರಿ ಏನು ಪಂಡಿತರೇನಲ್ಲ.
ಹಾಂ, ಪುರಾಣಗಳನ್ನೆಲ್ಲ ಓದ್ತಿದ್ರಿ ನೀವು?
ಆ ಕ್ಯಾಸೆಟ್ ಮಾಡಿದ್ದಕ್ಕೆ. ಹೌದು ರೀ, ಒಂದು ಹೆಚ್ಚು ಕಡಿಮೆ ಎಲ್ಲ ಪುರಾಣಗಳು ನಾವು ಸಂಪಾದನೆ ಮಾಡಿದ್ವಿ ಅವಾಗ.
ಹ್ಞೂ. ಹಾಂ, ಹದಿನೆಂಟು ಅದಾವಲ್ರಿ ಪುರಾಣಗಳು?
ಅವಾಗಿನ ಟೈಮ್ದಾಗ ಹುಚ್ಚಂಗೆ ಹದಿನೆಂಟು ಪುರಾಣ ಅದಾವೆ, ಉಪಪುರಾಣ ಅದಾವೆ, ಉಪನಿಷತ್ತು ಅದಾವೆ, ವೇದಗಳದಾವೆ ರೀ.
ಹಾಂ.
ಅವು ಅವಕ್ಕೇನು ಸಾಕಷ್ಟು ಅದಾವೆ. ಹದಿನೆಂಟು ಪುರಾಣ ಅಂತಂದ್ರೆ ಒಂದೇ ತ ಅದರ ಭಾಗ ಅದಾವೆ ರೀ.
ಹ್ಞೂ ಹ್ಞೂ
ಭಾಗ ಅದಾವೆ, ಒಂದೊಂದು ಪುರಾಣ ಹದಿನೆಂಟು ಹದಿನೆಂಟು ಭಾಗ ಅದಾವೆ ರೀ.
ಹ್ಞೂ ಹ್ಞೂ.
ಅವು ಅವಕ್ಕೆ ಲೆಕ್ಕನೇ ಇಲ್ಲ ರೀ. ಆ ಪುರಾಣಗಳನ್ನ ತಂದು ಎಲ್ಲ ಓದಿದ್ದೀವಿ ರೀ, ಮೈಸೂರಾಗ ತಂದಿದ್ದೀವಿ ಹೋಗಿ.
ಈಗ ಪ್ರೀತಿಯ ಪಾರಿವಾಳ ಒಂದು ಎರಡು ಸಾಲ ಹಾಡ್ಬಿಡ್ರಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಸಣ್ಣಾಗಿರ್ದಾಗ ನಾವು ಎಲ್ಲೋ ಒಂದ್ ಕಡೆ ಕೂತ್ ನಿಮ್ ಹಾಡು ಕೇಳ್ತಿದ್ವಿ ರೀ.
ಹ್ಞೂ ರೀ.
ಈಗ ನಿಮ್ ಮುಂದೆ ಕೇ ಕೇಳ್ಬೇಕಾರೆ ನಮ್ಮ ಮೈ ಮ್ಯಾಗ ಮುಳು ಬಂದಂಗೆ ಆಗತೈತ್ರಿ ಆ ಸಾಂಗ್ ಕೇಳಿದಾಗ ರೀ.
ಇಲ್ಲ, ಆ ಸಾಂಗ ಹಂಗೈತ್ರಿ ಅದು.
ಹಾಂ ರೀ.
ಅದು ಟ್ಯೂನ್ ಹಂಗೈತಿ. ಅದಂಗ ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಅಲ್ಲಿ ಅದು ಹೃದಯಕ್ಕೆ ಹೋಗಿ ಹಾಂ ಒಂದು ರಿಪೀಟ್ ರಿಪೀಟ್ ಆಕತ್ತಲ್ರಿ.
ಮನುಷ್ಯನ ಎಲ್ಲೋ ಕರ್ಕೊಂಡು ಹೋಗ್ಬಿಡ್ತೈತ್ರಿ ಅದು, ಲೋಕ ಕರ್ಕೊಂಡು ಹೋಗ್ಬಿಡ್ತೈತ್ರಿ. ಹಾಂ,
ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ. ಅದು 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 ಹೋಗಿ ಏನೋ ಹೃದಯಕ್ಕೆ ಟಚ್ ಆಕತ್ರಿ ಅದು. ಅದು ಯಾರು ಗೊತ್ತಿಲ್ಲ ಹೋಗಿ ಒಳಗೆ ಪ್ರೇಮ ಆಗ್ಬಿಟ್ಟಿರ್ತೈತಿ ಅದು.
ಪೂರಾ ಮನುಷ್ಯ ಯಾವ್ದೋ ಒಂದು ಲೋಕಕ್ಕೆ ಹೋಗ್ಬಿಡ್ತಾನ್ರಿ ಅದು.
ಹಾಂ ಹಾಂ. ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಹೊಟ್ಟಿ ಹಸಿಯುವುದಿಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದೆ ಬೀಸತೈತಿ. ಆಕಿ ಮರತೀರ ಆಕಿ ಮರತೀರ ಬೇಕೇನೋ ಗೆಳೆಯ, ಮರತಾಳೇನೋ ಗೆಳೆಯ, ಮರತಾಳೇನೋ ಗೆಳೆಯ. ಮತ್ತೆ ಮರಳಿ ಕೂಡಿಯಾಳೇನೋ ಗೆಳೆಯ, ಕೂಡಿಯಾಳೇನೋ ಗೆಳೆಯ, ಕೂಡಿಯಾಳೇನೋ ಗೆಳೆಯ. ಹಿಂಗ ಯಾಡ ನುಡಿ ಐತ್ರಿ ಅದ. ಕೋಟಿ ಕೋಟಿ ಗಳಿಸಿದ ಮಗು ಸುಖ ಎಲ್ಲೈತೆ.